ಯಪ್ಪ, ಮಕ್ತುಮ್ ಕಾಕಾಗ ಎಮ್ಮಿ ಹೇಳಿದನ ಪಾಸ್ ಕಾಣ್ತೈತಿ, ತೊಗೊಂಡ ಬಿಡ್ನು ಅದನ್ನ. ಹಾ, ಇದ ಕಾಣ್ತಾರ ಮನಿ. ಇಲ್ಲಿ ಯಾರ ನೋಡ್ಗಪ್ಪ. ಎಲ್ದಾನವ? ಹಾ, ಇಲ್ಲೇ ಕೂತಾರಲ್ಲ ಬಂಡ್ಯಾಗ, ಇಲ್ಲೇದಾರ ಬಾ. ಕಾಕ ನಮಸ್ಕಾರ ರೀ.
ನಮಸ್ಕಾರಪ್ಪ. ಏನು ಕರೆಕ್ಟ್ ಟೈಮ್ಗೆ ಬಂದ್ರೆ ಮತ್ತೆ?
ಹಾ, ಆರಾಮ್ ಕಾಕ?
ಹಾಂ, ಹಡ್ಸಿ ಮಕ್ಳು ಒಬ್ಬೊಬ್ರು ಏನು ಮಾಡ್ತಾರ ಗೊತ್ತೈತೇನಿ, ಎಮ್ಮಿ ತಗೋತನ ಕಾಕ ಆತಾರ, ಸಂಚಾರ ಕುಂಡಸ್ತಾರೋ ನಮ್ಮನ.
ಹಾ, ಹಂಗ ಮಾಡ್ಬಾರ್ದಂಗ ಪಾಪ ಪಾಪ. ನೀವು ಕಾಕೊಂಡ್ ಕೂತಿರ್ತೀರಿ ನಮಗೋಸ್ಕರ.
ಇಲ್ಲ ಅಣ್ಣ, ನಾವು ನೋಡಿ ಕರೆಕ್ಟ್ ಟೈಮ್ಗೆ ಯಾವ ಕರೆಕ್ಟ್ ಬರವಲ್ಲ ಅನ್ನತ್ತಿದ್ನ, ನೀವಾರ ಬಂದ್.
ಕರೆಕ್ಟ್ ಅಲ್ಲ ಗಿರೇಕಿ.
ಹಾ, ಗಿರಾಕಿ.
ಹಾಂ, ಏ ಇಲ್ಲ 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 ಇಲ್ಲ, ನನಗೇನಿಲ್ಲ, ನೀನು ಟೆನ್ಷನ್ ಇಲ್ಲ.
ಏನು ನಿನ್ ನ್ಯಾಲೆ ತೊದಲೈತನ? ಹಾ
ಈಗ ಇವ್ರಿಗೆ ಎಮ್ಮಿ ಕೊಡ್ತೀನಿ ಅಂತ ಹೇಳಿದೀನಿ.
ಹಾ ಹಾ ಹಾ, ನಮ್ಮ ಮಾವ
ಕೊಡ್ಸಂದ ಅದನ್ನ ಕೊಡ್ತೀನಿ.
ಮಸ್ತ್ ಐತಿ ಎಮ್ಮಿ, ನನ್ನ ಮನ್ಸಿಗಂತೂ ಭಾಳ ನಟೈತಿ.
ಮಾವ ಚಲೋ ಐತ್ಲ ಎಮ್ಮೆ?
ಏ 4 ಮಲಿ ಅದಾವು, ಮತ್ತೇನು ಇನ್ನೇನು ಹಂಗಲ್ಲ ಹೇಳಿ ನಾನು ಚಲೋ ಐತೆ.
ಮತ್ತೆ ಎಂಟು ಇರ್ತಾವ ಅಂತಿದ್ದೇನೆ. ಹಿಂಗ ಇಲ್ಲ, ಹಿಂಡಾಕ ಮಾಡಾಕ ಅದನ್ನ
ಹಿಂಡಾಕ
ಏ
ಕೇಳತನಪ್ಪ.
ನಂಬರ್ 1
ಹಾ,
ಹಿಂಡ್ಕೊಳ ಅಂತ ತಾಕತ್ತೆ ಅಣ್ಣ.
ಮಾತ್ರ ಏನ ಹಿಂಡಾವ್ ಬೇಕಾ?
ಹಿಂಡಾವ ಬೇಕು
ಹೌದು, ಹಿಂಡ್ಕೊಳ ಅಂತ ತಾಕತ್ತ
ಹೌದು, ಮತ್ತೆ ಈಗ ಹಿಂಡು ಟೈಮ್ ಹಿಂಡಾವ್ ಬೇಕು ಬೇಡ ಅದಕ್ಕೆ.
ಏನೇನ ಹಂಗ ಹಿಂಡ್ತಿ ಬಿಡ.
ಹ್ಞೂ, ಅದನ್ನೇ.
ಹಿಂಡ ಅಂದ್ಕೊಂಡು ಎಲ್ಲಿ ನಾವು ಎಲ್ಲಿ 50 ಲೀಟ್ರ 60 ಲೀಟ್ರ 100 ಲೀಟ್ರ್ ಹಿಡ್ತೈತಿ ಅಂತದನ್ನ
ಮುತ್ತೋಣ. ಹಂಗಲ್ಲ, ಹೆಂಗ ದುಬ್ಬ ತೆಪ್ಪರ್ತಿ ಹಂಗ ಹಾಲು ಹಿಂಡ್ತೈತಿ
ಏ ನೀ ಸುಮ್ಕೊಂಡ್ರ, ಏ ಅಡ್ಸಿ ಮಗನ ಸುಮ್ಕೊಂಡ್ರ, ನಿಮ್ಮ ಮಾವಂದ ಕೊಡಿಸ್ಬಿಡ್ನು ಚಲೋ ಐತದ.
ಹಿಂಗ.
ನೋಡ್ರಲ್ಲ. ಎಮ್ಮಿ ಚಲೋ ಐತಿ, ನನಗೂ ನಟೈತಿ ಅದ ಎಮ್ಮಿ.
ಹಾಂ, ಹೆಂಗ್ ಚಲೋ ಐತಿ. ಹಾಂ ಹಾಂ, ಈಗ ಬಾಯ್ತಮ್ಮ, ನೀನ ಹೊರಗಿನವ ಅಲ್ಲ, ಏನು ನಿಮ್ಮ ಕಾಕಾನು ಹೊರಗಿನವ ಅಲ್ಲ,
ನಮ್ಮ ಮಾವಂದು
ಏ ಇಲ್ಲ ಇಲ್ಲ ಬಿಡ. ಏ ನಮ್ಮ ಅಪ್ಪ ಇವ, ನಮ್ಮ ಕಾಕ ಅಲ್ಲ.
ಇದು ಒಳಗಿನ ಮಾತೈತಿ. ಅಪ್ಪ
ಹಾ,
ಓಟ್ ಬೆಳೆದು ಓ ನೀ ನಮ್ಮ ನೀ ಏನ ಕ್ಯಾಟ್ಸ್ ಮಗಪ್ಪ ನೀನು.
ನಾವು ಕಾಕ ಮಕ್ಳಿಗಿತ್ತನ ಕಾಣ್ತ ಕರೆ ನಮ್ಮ ಅಪ್ಪ ಅವ.
ಅದು ಕ್ಯಾಟ್ಸ್ ಮಗಪ್ಪ ನೀನು.
ನಿನ್ಕಿ ಸಣ್ಣಕ ಅಂತನ್ಲು
ನೀವೇನಪ್ಪ ಏನ್ ಮಾತಾಡತ್ತ ನೀವ?
ಯಾವ?
ಅವೇನ್ ಯಾರಿಗ್ ಮಾತಾಡತ್ತಿ ನೀನ?
ಅಲ್ಲ ಅಲ್ಲ,
ಏ ಸುಮ್ಕೊಂಡ್ರಾಕೋ, ಏ ಪಿಸರ್ ಮೊಮ್ಮಗನ, ಏನು ಏನು ಬೆಳಿತಾನೋ ಗಪ್ಕೊಂಡ್ರ ಅಡ್ಸಿ ಮಗನ, ಬರೇ ಅಡ್ಡ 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 ಅಡ್ಡ.
ಬೆಳ್ದಾನ ಅಂತ ಹೇಳಿ ನೋಡ್ರಿ.
ಏ ನೀ ಗಪ್ರಪ್ಪ, ಅವನೇನು ಮಾಡ್ತಿ ಬಿಡ, ಸುಳ್ಳ ಗುದ್ದಾಡ್ ಕೂತ್ಕೊಂಡ್ರೆ ಬೇಡ. ನಾನು ನೀ ಹೊರಗಿನವಲ್ಲ, ನಾವು ಹೊರಗಿನವರಲ್ಲ. ಏನ ಒಂದ ಮಾತ, ನಾನು ನಿನಗ ಫೋನ್ ಮಾಡೀನಿ.
ಮಾಡಿದ್ದೆ
ಎಮ್ಮಿ 55ಕ್ಕೆ ಬಿಡಿದಾರ.
ಅದನ್ನ.
ಹಾಂ,
ಏ ಮನಿ 60 ಕೊಡ್ತೀನಂದ್ರ ಇದನ್ನಾಗಿಲ್ಲ.
ಇಲ್ಲೋ ಇಲ್ಲ, ಎಮ್ಮಿ ತಮ್ಮ
ಹಾ, 55.
55ಕ್ಕೆ ಬೇಡಿದಾರ.
ಹಾ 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 ಹ್ಮ್.
ಏನ ಆ ಎಮ್ಮಿ ನಿನಗೆ 50 ಕೊಡಿಸ್ತನೋ, ಮ್ಯಾಲಿನ 5,000 ರೂಪಾಯಿ ನೀ ದಲಾಲಿ ಕೊಡ್ಬೇಕು ನಮಗೆ. ಇದ್ಕಿದಂಗೆ.
ಏ ದಲಾಲಿ ಭಾಳ ಆಕೈತಿ ಅದು. 5,000 ಅಂದ್ರೆ ಹೆಂಗೋ ಕಾಕ?
ಹಾಂ, ಏ ನಿಲ್ಲ, ಹಂಗಾರ ನಿಲ್ಲ, 55ಕ್ಕೆ ಬೇಡಿದಾರ,
ಇಬ್ರು ಅದು ನಮಗೂ.
ಹಾ,
ನೀ 60 ಕೊಡ
55ಕ್ಕೆ ಹೊಂತಸ್ತನು, 60 ಕೊಡಕ್ಕೆ ಅಥವಾ
ಮತ್ತೇನು ಹಳೆ ಅಲ್ಲಿ ಮಗಳ ಗಂಡ ಆತ್ಲ ಅದ.
ಹಂಗಲ್ಲ. 55ಕ್ಕೆ ಬೇಡಿದ್ದ ಎಮ್ಮಿ 55ಕ್ಕೆ ಕೊಡಿಸ್ತನು, ಅದ್ರಾಗಿನೂ 5,000 ರೂಪಾಯಿ ದಲಾಲಿ ತಗೋತಾನ. ಇನ್ನ ದಲಾಲಿ ಇಲ್ದೆ ಎಮ್ಮಿ ಸಿಕ್ಕಂಗ ಆತಲ್ಲ ನಿನಗ.
ಅದನ್ನ 5,000 ರೂಪಾಯಿ ತಗೊಂಡು ಹಿಂಗ್ ಮಾಡಿದೀನಿ
ಹಾ, ಹಿಂಗ ನಮ್ಮದ್ ನಾವು ತಕ್ಕೊಂಡಂಗ
ಮುತ್ತಣ್ಣ. ನಮ್ದು ಹೊಟ್ಟೆ ಪಾಡ, ನಮಗೂ ಹೆಂಡ್ರ ಮಕ್ಳು ಅದಾರ, ನಾವು ಅದನ್ನ ಕಾದಿಸ ಅದನ್ನ ಬಿಡವ್ರ.
ನೋಡ್ ಬಾರಪ್ಪ, ಎಮ್ಮೆ ನೋಡ್ ಮಾಡ ಬೈ ವ್ಯಾಪಾರ.
ನೋಡಪ್ಪ. ನಾವು ದಲಾಲ್ರ ನಮಗ ಹೊಲ ಇರಂಗಿಲ್ಲ, ಮನಿ ಇರಂಗಿಲ್ಲ.
ಏನ ದನಗಳ ಹೊಲ ದನಗಳ ಮನಿ ನಿಮ್ಮಂತ ತಗೋವ್ರ ನಮಗೆಲ್ಲ.
ಅದ ಬಿಡು, ಆತ್ ಬಿಡು ನೀವು. ಅಂದ್ರ ಒಟ್ಟ ಹಂಗದವ್ರ ದುಬಾಕ್ 2,000 ಹಗ್ಗದ ಹಗ್ಗದ ಮೇಲೆ ಒಟ್ಟ 5-10 ಸಾವಿರ ರೂಪಾಯಿ ಬಿಡ್ಯಾರ ಅಂದಂಗ ಆತ್.
5,000 ಅಂದ್ರೆ ಏನ್ ಗೊತ್ತೈತಿನ? ಇನ್ನೊಂದು ಹೇಳ್ತೀನಿ ಕೇಳ, ನಮ್ಮದ ದಲಾಲಿಗಾರ ಹೆಂಗೈತಿ, ಮೇವ್ ಹಾಕಂಗಿಲ್ಲ, ಕನ್ಕಿ ಕೊರಿಯಂಗಿಲ್ಲ,
ಅದೊಂದು ಕರೆ ಬಿಡು.
ನೀರ್
ಹ್ಮ್
ಗೂಡು ಕಟ್ಟಂಗಿಲ್ಲ,
ಕುಡ್ಸಂಗಿಲ್ಲ
ಹ್ಮ್
ಕನ್ಕಿ ಹೆಂಡಿ ಸರ್ಸಂಗಿಲ್ಲ.
ಹಾ
ಆದ್ರೆ ನಾವಿಲ್ದ ಮತ್ತೆ ವ್ಯಾಪಾರ ಆಗುದಿಲ್ಲ. ಹೆಂಗ
ಆಗುದಿಲ್ಲ.
ಯಾಪ ನಡ್ಯತದ ನಿಮ್ ವ್ಯಾಪಾರಿಗಾರ ಮೇಲೆ ನಡ್ಯಾತದ ಎಲ್ಲ, ದಲಾಲಿಗಾರ ಮೇಲೆ ನಡ್ಯಾತೈತೆ ದಂಧೆಗ.
ಈಗ ನಮ್ಮ ಮಾವನ ಮನೆಗೆ ಹೋಗುಣ್ರಿ, ಅವ್ರನ್ನ ಕರ್ಕೊಂಡ್ ಮತ್ತ ಅವ ಎಮ್ಮಿ ಅಲ್ಲಿ ಸಡ್ಡ ಕಟ್ಟಾರ ಮೇಯಾಕ್ ಬಿಟ್ಟಾರು. ನಮ್ಮ ಹುಡುಗಿ ಇಲ್ಲೇ ಕೂತೈತ್ಲ. ಏ ಮಗ, ನಿಮ್ಮ ಅಪ್ಪನ ಕರಿಲ ಮಾಮ.
ಹಾ ಹಾ ಅಪ್ಪರ ಅಪ್ಪರ
ಏನು ಈಕೆ
ನಮ್ಮ ಮಾವನ ಮಗಳು. ಹಾ ನನಗ ಕೊಡ್ತಂದ್ರಲ್ರಿ, ಇದ ಹುಡುಗಿ ನೋಡ್ರಿ ಅದು.
ಮಾವ ಬಂದಿದ ನೋಡು.
ಏ ಚಿದಾನಂದ,
ಏ ಮಾಮ
ಓ ಬರ್ರಿ.
ಏ ಬರ್ಲ.
ಇಲ್ಲ ನೋಡಿ ಈ ಕಲ್ಯಾಕ ಹೋಗಿತ್ತಿದ ಹುಡುಗಿ.
ಹಾ ಇಕ್ಕೆ ನೋಡ್ರಿ.
ಹೊಲ ಅವನವನು ಕಾರ್ಗ ಪುತಿನಿ ಮರಿ ಹಂಗ ಇಟ್ಟ ಇತ್ತು.
ನಮಸ್ಕಾರ
ಹಂದಿ ಮರಿ ಹಂಗ ಅನ್ಬ್ಯಾಡ್ರಿ.
ಏ
ಏ ಹಂದಿ ಮರಿ ಹಂಗ ಯಾರು ಅತ್ತಾರನೋ, ಪುತಿನಿ ಮರಿ ಹಂಗ.
ಅಲ್ಲಿ ಓ ಪುತ್ನಿ ಮರಿ ಅಂದ್ರ
ಏಪ್ಪ
ಇವನ್ ಯಾಕೆ ಕರ್ಕೊಂಡ್ ಬಂದಾರಿ? ಡಬಲ್ ಮೀನಿಂಗ್ ಎಲ್ಲಾಪನ.
ಅವನು ಓದ್ಸ್ಬಿಡು ಮಾರ, ಅವನು ಏ ಭಾಳ ಮಾತಾಡ್ಬೇಡ ಕಪ್ರು.
ಅತ್ತಿ ಇಲ್ಲ ಅತ್ತಿ
ಎಲ್ಲೆಲ್ಲ ಆಯ್ತು ಆತನ, ನಾನು ಇವ್ನ ಜೋಡಿ ಆಯ್ತು ಅಂತ ತಂಗಿ ಎಲ್ಲೆಲ್ಲ.
ಆಕೆ ಗೃಹಲಕ್ಷ್ಮಿ 2000 ಬಂದಾವನ್ ಚೆಕ್ ಮಾಡಕ್ ಹೋಗ್ಯಾಳ ಬ್ಯಾಂಕಿಗೆ.
ಏ ಮಾರಾಯ, ಇಲ್ಲಿ ಒಳಗದಾವಣ ಕರಿವ ನೀನ, ನೀ ಸುಳ್ಳು ಹೇಳ್ಕೊತ ಯಾವತ್ತು.
ಕರಿ ಕರಿ ಒಂದ್ ವ್ಯವಹಾರ ಐತಿ ಕರಿ ಮಾವ.
ನೀ ಹೇಳಿದ ಫೋನ್ ಮಾಡಿ ನಮ್ಗೆ ಎಮ್ಮಿದ
ಹಾ ಎಮ್ಮೆ ನಾ ಕೊಡ್ತೀನಿ ನಡ್ರಲ್ಲ.
ಗಿರೇಕ್ ಬಂದೈತು.
ಅಮ್ಮ
ಅತ್ತಿನ ಕರಿ ಅತ್ತಿ ಹಿಂದಾಡ್ಸಿ ಹನುಮಪ್ಪನ ಗುಡಿಗೆ ಹೋದ ನೋಡ ಹಾಸಿಗೆ ಗಂಜ್.
ಏ ಅದೊಂದಾತ್, ಇನ್ನೊಂದ್ ಹೇಳ್ತಾನ, ಹಿಂದ್ ವರ್ಷ ಇವ್ನ ಎಮ್ಮಿ ತಗೊಂಡಿದ್ದು,
ಎಲ್ರು ಬಾ ಇಲ್ಲಿ ಯಾರ್ ಬಂದಾರ
ಹಾ
ನೀವು ಒಬ್ಬ ಕೊಡಿಸಿದ ಬರಗ್ನೆ ಹಿಂದಿರಿಸಿ ಬಂದಾಕಿ ಉಚ್ಕೊಂಡ್ ಹೋದಳ ಗೊತ್ತೈತೇನ?
ಏ ಹಂಗೇನಿದಿಲ್ಲ.
ಅದಕ್ಕಾಗಿ ಆಕಿ ಮುಂದೆ ವ್ಯವಹಾರ ಮಾಡೋದು ಅದನ್ನ.
ಮತ್ ನಮ್ಮ ಮಾವಂದು ಏನ್ ನಡೀದಿಲ್ಲ ಅಲ್ರಿ. ಅಲ್ಲ ನಮ್ಮ
ಏ ಪಾಪ ಹಂಗ ನಡಿ ನಡಿ.
ಏ ಏನ್ ನಡಿಲ್ದ ಅದ ನಾನು ಇಲ್ಲಿ
ಅಲ್ಲ ಆದ್ ನಡಿತೈತ್ರ. ಹೊರಗೆ ಏನಾರ ವ್ಯವಹಾರ ಮಾಡ್ಬೇಕ್ರ ಅತ್ತಿಗೆ ಹೇಳಲ್ಲ, ಮಾಡೋಂಗಿಲ್ಲ.
ನಿಮ್ಮ ಅಕ್ಕನ ಜೋಡಿ ಏನ್ ನಡಿದಿಲ್ಲ ಇಂದಿ?
ಅತ್ತಿನ ಒಬ್ಬಾಕಿನ ಕೊಟ್ಟೆ, ನಾ ಅಕ್ಕನ ಒಬ್ಬಾಕಿನ ಕೊಡ್ಲೆ ಇಲ್ಲ ಮಾಮ. ಆದ್ರ ಹುಡುಗಿ ನೋಡ್ದ ಮಸ್ತ್ ಆಗೈತಿ ಬಿಡದ.
ಏ ಬಿಡ.
ಏ ಗಪ್ಪ ನೀನ. ಏ ಏವಾ ಅದೇನು ಒಳಗ?
ಯಾರು ಬಾಯ್ ಮಾಡೋರು?
ಏ ಅತ್ತಿ ಅತ್ತಿ ಅದ ಎಮ್ಮಿ ತಗೋಕ ಹೇಳಿದ್ರಲ್ಲ, ಕರ್ಕೊಂಬಂದ್ರತಿ.
ಏ
ನೀ ತಗೊಳಕ ಹೇಳಿದ್ರಲ್ಲ,
ಏ ಎಮ್ಮಿ ತಗೊಳಕ ನಾನ ಇವ್ರ ಕೊಡಿಸ್ತು, ಅವ್ರು ತಗೋತಾರ ಈಗ.
ಮತ್ತ ಹಂಗ ಹೇಳಪ್ಪ ಚಂದಂಗ.
ಅಯ್ಯೋ ನಿನ್ನ ಮಗಳು ನೋಡ ಸ್ವಲ್ಪ ಗಡಬಡ್ಸತ್ತ
ಯಾಕತ್ತಿ ನೋಡ್ಯಾಕ ಹೋಗ್ತಿ
ಭಾಳ.
ಏ
ತಂಗಿ ಒಳಗ್ ನಡಿ ನೀನ.
ಏ ಬರ್ಲಿ ಬಿಡ ಪಾಪ, ಸುಟ್ಟಿಗೆ ಬಂದೈತಿ ಹುಡುಗಿ.
ನಿನ್ ಎದುರು ತಗದ್ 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 ಸಾಕಾಗತ್ತೆ. ಹಂಗ ಹಾಳ್ ಕಣ್ಣ ಮುಳ್ ಕಣ್ಣ ಇರ್ತಾವ, ಮಗಳ ಎದುರು ಕುಂದಿರ್ತೀನಿ ಚಂದ ಮನಿ ನಡಿ ಒಳಗ ಎದುರು ಹತ್ತತಿ.
ಕರಿ ಲಿಂಗಪ್ಪನ ನೆದ್ರ ತೆಗ್ದಂಗ ಆಗೈತಿ.
ಅಮ್ಮ, ನನ್ ಫ್ರೆಂಡ್ ಬರ್ತಾ ಇದಾರೆ, ಅದಕ್ಕೆ ನಾನು ಸುಮ್ಮನೆ ಕುತ್ಕೊಂಡಿದ್ದೀನಿ.
ಬಾ ಬರ್ರಿ, ಇದು ನಿಮ್ದ ಕೇಳೋಣ ಎಮ್ಮಿ ಏನಾದ್ರು ತೋರಿಸ್ತಿರಲ್ಲ ಬರ್ರಿ.
ಏ ಬರ್ರಿ ನಡ್ರಪ್ಪ. ಏ ನಮ್ಗ ಯಾಳಾಗೈತೆ, ನಾವ ಇಲ್ಲಿಂದ ಮತ್ತೆ ಎರಗಟ್ಟಿ ಸಂತಿಗೆ ಹೋಗ್ಬೇಕು. ಬರುವ ಮರ ನೀವ.
ಇಲ್ಲ ನಿಮ್ಮ ಎಮ್ಮಿ ನೀವು ಮಾರ್ಕೊರಪ್ಪ, ಹೋಗೋಣ ಬರಪ್ಪ.
ನೋಡ್ ಎಂತಾರ ಕರ್ಕೊಂಡ್ ಬಂದಾನ ಯಾಂಬಲ್ ಇವ.
ಎಲ್ಲಿ ಒಣ ಸಾಬ್ರಿ ಏನು?
ಏ ಸುಳ್ಳ, ಏ ಬ್ಯಾಡ ಬರ.
ಅಯ್ಯ ಹಂಗಂದ್ ಹೋಗೋದಾದ್ರ ಹೋಗೇ ಬಿಡ್ರಿ ನೀವ.
ಏ ನಾವ್ ಎಮ್ಮೆ ಕೊಡು ಸುಳ್ಳು ಮಾಡಿದ್ ಹೋಗ್ರಿ.
ಎಮ್ಮಿ ತೋರ್ಸಾರೋ ಹೋಗಿ ಕೊಡ್ಸೋ ಎಲ್ಲಿ ನಾವು ಏನ್ ಇವ್ರು ಅವು ಕೊಡುದ್ರ ಅಂತಾರೋ ಇವ್ರು ಕೊಡ್ತು ಅಂತಾರೋ.
ಏ ತೋರಿಸ್ತು ಬಾ, ತೋರಿಸ್ತು. ಏ ಯವ್ವ ಬಾ,
ಸಮಾಧಾನ ಹಿಡ್ರಿ, ಎದಕ್ಕೆ ಏನ ಮಾಡಕತ್ತೀರಿ ಯಪ್ಪ ನೀವ? ಸಮಾಧಾನ ಹಿಡ್ರಿ ಅದ.
ಹಿಂದ್ ವರ್ಷ ನಿಮ್ಮ ಎಮ್ಮೆ ಓದಿದ್ದು, ನೀವ ನಿನ್ ಗಂಡ ಕೊಟ್ಟಿದ್ದ, ನೀ ಯಾವಾರ ಮುರ್ಕೊಂಡ್ ಹೊಳ್ಳಿ ಬಂದಿದ್ದೆ, ಅದಕ್ಕಾಗಿ ನೀನ್ ಕರಿಯಾತು ಈಗ.
ಹ್ಮ್ ಹ್ಮ್ ನಡಿ.
ನಿಮ್ಮ ಹುಡುಗಿನೂ ಕರ್ಕೊಂಬಾ.
ಅಂದ್ರ ನಾ ಏ
ಏ ಹುಡುಗಿನೂ ಕರ್ಕೊಂಬಾ
ಏ
ಸೋಮರ್ರಿ.
ನಿಮ್ಮ ಮಗಳನು ಹಂಗಲ್ಲೋ ಮರ, ತಂಗಿ ತಂಗಿ ಮಗಳ.
ಅಲ್ಲ ಒಂದ್ ನಿಮಿಷ ತಡಿಯ, ಸಣ್ಣಾಕಿದಾಳಪ್ಪ ಆಕೆ, ಆಕಿಗೆ ಏನಾತು ಗೊತ್ತಾಗಲ್ಲ. ನಾವ್ ಅದು ಇಲ್ಲಿ ಬಾ, ತಲೆ ಕರ್ಸ್ಕೊಬಾರ್ದು ನಡಿ.
ಹ್ಮ್ ಹಂಗ
ಅಮ್ಮ, ನೀವಿಬ್ರು ಹೋದ್ರೆ ನನಗ್ ಬೇಜಾರಾಗುತ್ತೆ, ನಾನು ಬರ್ತೀನಿ.
ಏನ ಅದನ್ನು ಬಾ ಬಂಗಾರ, ನೀ ತಲೆ ಕೆಡಿಸೋಡ.
ಏ ಬಿಡಕಯ್ಯ,
ಏ ಅತ್ತಿ ಏನ ಏನ ಹಳೆ ಬಿಡಪ್ಪ.
ಏ ಗಪ್ಪ, ಏ
ಹತ್ತಿನ ಕೊಡ್ತೀನ ಹೆಸರಿದೆ
ಹಳೆಯ ಇದ್ರೆ ಏನು ಮಾಡ್ಕೊಂಡ್ ಬಳಕ ಹಳೆಯ ಮಾಡ್ಕೋಕಿಂತ ಮೊದಲು ಎಲ್ಲಿ ಹಳೆಯ ಕೊಡ್ತಾನಂದ್ರೆ ಹಿಡ್ಕೊಂಡ ಬಿಡುದಾನ.
ಇಲ್ಲ ನನಗ ಕೊಡ್ತಂದಾರ ಹುಡುಗಿನ. ಸಾಲ.
ಏಪಾ ಏ ಇಲ್ಲೇ ಮಾರ್ತೀನಿ ಸರ್ ಓಯ್ ಎಮ್ಮಿ
ಏ ಏ ನಡ್ರಪ್ಪ,
ಏ ನಡ್ರಿ ಎಮ್ಮಿ ಎಮ್ಮಿ ತಗೊಂಡು
ಕೊಡ್ಸಾರ ನೀವು.
ಏ ಬರ್ರಿ ಬರ್ರಿ ಬಾ ಬರ್ರಿ ಬರ್ರಿ.
ಏ ಕೊಡ್ತಾನತ್ ಯಾವ ಹೇಳಿದ್ ನನಗ?
ಬರ್ರಿ. ಏ ಮಾವ ಆಮೇಲೆ ತೀಸಾತ್ನಿ, ಎಮ್ಮಿ ಮಾರನ್ ಬರ್ರಿ ಮೊದಲ. ಆದ್ರೂ ಮಾವ ನಿಮ್ಮ ಎಮ್ಮಿ ಭಾಳ ಚಲೋ ಅದಾವಂತ
ಹಿಂಗೆ ಎತ್ತು ವಿಶ್ವದಾರತ್ತೆ ಮುಂದೆ ಹೊಂಟದು ಎಮ್ಮೆ ಇಲ್ಲ ಇವರು ನಮಗೇನು ಗೊತ್ತ.
ಮೆಸಾಕ್ ಬಿಟ್ಟಿರ್ತಾರ ಅವ್ರೇನ್.
ತೋರ್ಸು ತನ್ನ ಸಮಾಧಾನ ಹಿಡ್ರಿ, ಹಿಂದಾರ ಸರಿ ನನ್ ಗಂಡಾರ ನಾನಾರ ಮುಂದ್ ಹೋಗ್ತೀವಿ.
ಏ ಹೋಗ ಬಾ ಹೋಗ.
ನಿಮ್ದಾಯ್ತನ ಅಂತ ಹೊಂಟಿರ್ಪ.
ನಮ್ಮ ಅತ್ತಿ ನಮ್ಮ ಮಾವ ಯಾವತ್ತೂ ಎಮ್ಮಿ ಮೆಸಲ್ ಅವ್ರ ಬಿಟ್ಟು ಬಿಡ್ತಾರ ಹರಿಯಾಡಕ, ಮೇದ್ ಬರ್ತಾವ ತಾನ ಅವು.
ಏನು ಪಾವನೆ ನೀನ್ ಏನ್ ಬಾ ಕೆಟ್ಟ ಮಾತಾಡಿಕಪ್ಪ.
ಏ ನಿಮಗೇನ್ ಗೊತ್ತಿಲ್ಲ ಪೈಲೊಮ್ಮೆ ವ್ಯಾಪಾರ ಮಾಡ್ರಿಲೆ.
ಅಯ್ಯೋ ಭಾಳ ಗೋಳಾಗಿತ್ತಲ್ಲ.
ಪಾಪ ನಮ್ಮ ಮಾವ ಬಡಿಸ್ಕೊಂಡ್ ಆಸೆ ಆಗೈತಿ, ಅವ್ನ್ ಕೇಳತ್ರಿ.
ಈ ಪಾವನೆ ಇಲ್ಲಿ ಹೋದ ಇದೇ ಈಗ ಮುಂದಿಲ್ಲ.
ಏ ಅದಾನ್ರಿ ಇಲ್ಲಿ.
ಏ ಇಲ್ಲಿ ಬರ್ರಿ ಪಾವನೆ ಮುಂದೆ ಬರ್ರಿ.
ಬರ್ರಿ. ಅವ ಪಾಪ ನಮ್ಮ ಅತ್ತಿ ಹಿಂದಿಂದ ಅಡ್ಡಾಡಿ ರೂಢಿ ಐತಲ್ರಿ ನಮ್ಮ ಮಾವಗ.
ಏ ಗಪ್ಪ, ನಿಮ್ಮ ಆಯ್ತು ಮೊದಲ ಇಲ್ಲಿ ಒಳ್ಳೆ ಭಾಳ ಸೀಟ್ನ ಹಾಕದಲ್ಲ ಗಪ್ಪ ಮಾರಾಯ. ಎಲ್ಲೈತೆ ವಯನ ತಂಗಿ? ಏ ತಂಗಿಯವ
ಯಪ್ಪ ಇದ ನೋಡ್ದ ಮುಂದ್ ಕಾಣೋದು ಬಾ ಮುಳ್ಳದಾಯವ ಆಗತ್ಲೆ ಬಾ ನೀ.
ನೀವ್ ಹೋಗತ್ಲಿ ಹೋಗ, ಹಂಗೆಲ್ಲ ಮುಳ್ಳಾಗದ ಹೋಗ್ಬಾರ್ದು, ಸುಸ್ತೈತಿ.
ಬರಲ್ದ ನನ್ ಹಿರಿ ಮಗ ಹುಡ್ಕೊಂಡ್ ನಿಂತಾನ.
ಆದ್ರೂ ಅತ್ತಿ ಎಮ್ಮಿ ಮನಗಂಡ ಮೇಸಿವ.
ಅಯ್ ಮತ್ತ ಮೇಸ್ ಏನ್ ಮಾಡ್ತಾವಪ್ಪ?
ಎಮ್ಮೆ ಯಾಕೆ ಹಿಡ್ತೈತಿ ತಂಗಿ?
ಇದು ಹರ್ಯಾಗ 6 ಹಿಂಡ್ದೈತ್ರಿ, ಸಂಜೆಕ್ 5 ಹಿಂಡ್ದೈತಿ.
11 ಲೀಟ್ರ್ ಇಳ್ದಾಗ ಇರ್ತೈತೆ ಇಳ್ದಾಗ.
ಏ ಅವ್ರ ಖಾತ್ರಿ ಹೋಯ್ತಿರ್ತಾರ ಗಪ್, ಹೆಚ್ಚ ಹೇಳಿ ನಾಳೆ ಹಿಂಡ್ಲಿಕ್ಕಂದ್ರ ಹೊಯ್ ತಂದ್ ಕಟ್ತಾರ ನೋಡಿ ಎಮ್ಮಿ.
ಏ ಯವ್ವ ಖಾತ್ರಿ ಒಯ್ತಿರ್ತು, 1 ಲೀಟ್ರ್ ಕಡಿಮೆ ಆತರ ಮನಿಗೆ ಏನ್ ಬರ್ತೈತಿ ನೋಡು ಹೊಳ್ಳಿ. ಹಿಂದಿರ್ಸಿ ಹೆಚ್ಚು ಹೇಳು ಕಡಿಮೆ ಹೇಳು ಆದಿತ್ತು ಗಪ್ಪರ.
ಏ ನಾ ಹಿಂಡಾಕಿ ಕೇಳ್ರಿ ಕೇಳ್ರಿಕಿನ ಎಟ್ ಹಿಂಡ್ದೈತಿ?
ಹಾ
ಒಮ್ಮೊಮ್ಮೆ 8 ಹಿಂಡ್ತೈತಿ, ಒಮ್ಮೊಮ್ಮೆ 9 ಹಿಂಡ್ತೈತಿ. ಅದ್ ನಾವ್ ಹೆಂಗ್ ಮೇಸ್ತೋ ಹಂಗಪ್ಪ.
ಹಾ ಹಾ
ಬೆಳಗಿನ ಸಂಜೆ ನಾವ್ ಹೆಂಗ್ ಹಾಕ್ತೀವಿ ಮೇವ.
ಬೆನ್ನ ಹೆಂಗ್ ಚಪ್ಪರ್ಸು ಹಂಗ ತೆಳಗ ಹಾಲು ಹಿಂಡ್ತೈತ, ಅಡ್ಡಿ ಇಲ್ಲ. ಹೌದತ್ತಿ,
ಈಗ 2 ತಿಂಗಳು ಗಪ್ಪಿದ್ರಿ ಎಟ್ರಾಗೈತಿ?
ಈಗ 4 ತಿಂಗಳು ಚೆಕ್ ಐತ್ರಿ ಅದ.
4 ತಿಂಗಳು ಸಾಕೈತಿ. ಈಗೇನ ಹಿಂದೂದತ್ತು ಏನಿಲ್ಲ. ಈಗೇನು
ಏ ಏನ ಹಿಂಡ್ತೈತೆ, ಎಷ್ಟ್ ಹಿಂಡ್ತೈತಿ ಅದ?
ಮೇಡಮ್ ನನ್ನ ಕೆತ್ತಲ್ಲ ದಿನ ಬೆಳಿಗ್ಗೆ ಚವರ ಬಂದ್ ಹಿಂಡಾವ್ ನೀ
ಏ ಈಗ ಹರ್ಯಾಗ ಎದ್ದ 2 ಹಿಂಡ್ದತ್ರ, ಸಂಜೆಕ್ 1 ಹಿಂಡ್ದೈತಿ.
ಈಗ 3 ಲೀಟ್ರ್ ಐತಿ.
ಹಾ ಇನ್ನ 2 ಎಳೆ ಹಿಂಡ್ತೈತ್ರಿ ಅದ.
ಏನು ಬಚ್ಕೊಂಡಂಗ ಅದ.
ಮುಗ್ದೈತಿ ಅದ್ರ ಕತಿನ ಮುಗ್ದೈತಿ.
ಆಯ್ ಕಟ್ಟಿ ಮುಗ್ದೈತೆ ಅಲ್ಲ.
ಏ
ಏ ಅರ್ಕಿ ಮಗನ,
ಅಲ್ಲ ಅವನ್ ನಮ್ಮ ಮಾವನ್ ಕತಿ ಮುಗ್ದೈತಿ ಅನ್ನಿ.
ಹೆಂಗ್ ಮಾತಾಡ್ತೀವೋ ನೀನ?
ಈಗ 4 ತಿಂಗಳು ಗಬ್ಬ ಐತಿ ಅದ.
ಹಾ
ಹಿಂಡಂದ್ರೆ ಏನು ಹಿಂಡ್ತೈತಿ ಪಾಪ ಇನ್ನದ?
ನಮ್ಮ ಮಾವನ್ ಕತಿ ಮುಗ್ದೈತಿ ಅನ್ನಿ.
ಅದೇನು ಜರ್ಸಿ ಹಾಕಲ 7 ತಿಂಗಳ ಮಟ್ಟ ಹಿಂಡ್ಕೋತ ಹೋಗಕ ಹಿಂದ್ ಬಿಡ್ಬೇಕು ನಾವು.
ಇಲ್ಲ
ಅಂದ್ರೆ ಮುಂದೆ ತೊಡಿ ಮಾಡ್ತೈತಿ, ಮತ್ತೆ ಏನ ಚಲೋ ಮಾಡ್ತೈತಿ.
ಚಲೋ ಮಾಡ್ತೈತ್ಲ.
ಏ ನೋಡ್ರಿ ನಾವು ಬರ್ರಿ ಇಲ್ಲಿ
ಏ ನೋಡ್ಬರ್ರಿ.
ಏ ನೀವ
ಇಲ್ಲ ಇಲ್ಲ ಮುತ್ತಣ್ಣ ಒಂದ್ ಸ್ವಲ್ಪ ಬಗ್ ಬಗ್ ನೋಡಪ್ಪ.
ಹಾ
ಏ ಬೈಕ್ ನೋಡ್ತು ಎದ್ ನಿಂತು ನೋಡ್ತನೋ ಯಾಕೆ ನೀ ನೋಡಿ ವ್ಯಾಪಾರ ಮಾಡ್ತದಪ್ಪ.
ಬಡ ಬಡ ನೋಡ್ರಿ, ಅದು ಕುಡ್ನ ಕಡೆತ ಒಟ್ಟ ಬಿಡ್ತು ಅತ್ತಾಗ.
ಯಪ್ಪ ಚೆಕ್ ಮಾಡಿ ಎಮ್ಮಿ ನೋಡಿ ಹಂಗೆ ಅಂದ ಅದನ್ನ ಬಾಲ ಪಾಲ ನೋಡ್ಕೋ.
ನೋಡಪ್ಪ, ಏ ಬಾಲ ಪಾಲ ನೋಡ್ಕೋ, ಸುಳಿ ನೋಡ್ಕೋ ಅವ್ರನ್ನ, ಅದನ್ನ ಎತ್ತಿನ ಗತೆ.
ಬಾಲ್ ಮಂಡಿದ್ರ ಅಂದ್ರ ಮತ್ತ ನಾಳ ಮರತ್ನ ಗೋಮೂತ್ರ ಮಂದಕ.
ಬಾಲ್ ಮಂಡಿದ್ರೆ ಬಿಳಿ ಹಾಲು ಹಿಂಡ್ತೈತು ಅದೇನ.
ಈಗ ಗಾಬ್ ಐತೋ ಯಪ್ಪ ಕಾಕಾ.
ಏ
ಅದ ಅಂತಾನೆ ಹೆಂಗ್ ಕೇಸ್ಲಿರ್ತಾವ ಮಾರಾಯ, ನೀ ಹೆಂಗ್ ಅಂತೀಯ?
ಏ ಕಾಕಾ ಕ್ಯಾನ್ಸರ್ ಕಾಣುವತ್ ನೋಡ.
ಹಾ
ಇಲ್ಲಿ ಬಾಯಲ್ಲಿ ಕೈ ಆಡ್ಸ್ ಬಾ,
ಅಯ್ಯೋ ಅಪ್ಪ ಮಗನ
ಏ ಕೈಯಾಗ ಸಾಕು, ಕಣ್ಣು ಮುಂದೆ
ಬಾಯಲ್ಲಿ
ಏ ಬಾರೋ ಬಾಯ್ಲೆ ಬಾಯ್ಲೆ.
ಕಾಣತೈತ್ಲ.
ಎಮ್ಮಿದ ಕೈ ಆಡ್ಸು ಮಾರಣ್ಣ.
ಇದ ಗಬ್ಬ ಖಾತ್ರಿ ಮೇಲೆ ಎಮ್ಮಿ.
ಕಬ್ಬ ಐತಿ ಅನ್ನೋದು ಏನ್ ಗ್ಯಾರಂಟಿ ಐತಿ ನನಗ?
ಏ ಗ್ಯಾರಂಟಿ ತೋರಿಸ್ಕೊಡ್ತಾರೋ.
ಚೆಕ್ ಆದ್ಮೇಲಕನ ರೊಕ್ಕ ನೋಡ.
ಹೌದು, ಮತ್ತೆ ಈಗ ಅರ್ಧ ಕೊಡ್ರಿ.
ಈಗ ಅರ್ಧ ಅರ್ಧ ಏನ್ ಕೊಡಂಗಿಲ್ಲ. ಏನ ಎಮ್ಮಿ ನಮ್ಮ ಮುಂದ್ ಹಿಂಡ್ಲೆ ಹರ್ಯಾಗ ಎಟ್ ಹಿಂಡ್ತೈತಿ, ಚಂದ್ಕೆ ಎಟ್ ಹಿಂಡ್ತೈತಿ, ಹಿಂಡ್ಸುನು ಹಿಂಡಿಸಂದ್ರ ವ್ಯಾಪಾರ ಮಾಡೋದು ನಾವು.
ಹಾ ಹಾ
ಇವ್ರಿ ಸಾಕಾರ, ಇವ್ ಏನ್ ಮಾಡೋ ಗೊತ್ತೇನ್ರಿ? ಈ ಹುಡುಗಿ ಚಲೋ ಐತಿ ಅನ್ನಾಕ ನಾ ಮೊದಲ ಆಕಿ ಜೊತೆ ಫಸ್ಟ್ ನೈಟ್ ಮುಗಿಸಿ ಒಂದ್ ಚೆಕ್ ಮಾಡ್ತಾನ. ನಾವು
ಏ
ಏನಿ
ಯಾವನಾರ ಕಾಲ್ಮರ್ಲೆ ಬಿಡಿಸಿ
ಏ ಅದ ಜೀವನ ಪೂರ್ತಿ ಬಾಳ ಸಂಗಾತಿಯಾಗಿ ಬದುಕಾರ ಇರ್ತಾರ, ಅದನ್ನ ಬೇಡ.
ಮತ್ತೆ ಎಮ್ಮಿ ಮುಂದೆ ಹೈನಾ ಹಿಂಡದಲ್ಲ, ಹೈನಾ ಉಣ್ತಿಲ್ಲ.
ಹೈನ ಹಿಂಡದಂದ್ರ ಮತ್ ಮೋಸ ಮಾಡಿದ್ರ ಏನ್ ಮಾಡೋದೈತಿ ಅವ್ರ? ಹಂಗದ ಹಿಂಗ ಹೇಳ್ರಿ ಅಂದ್ರ ಹಂಗ ಸ್ವಂತ ನಿನ್ ಮೇಲೆ ಏನ್ ನಂಬಿಕೆ ಐತಿ ನನಗ?
ನಾವ್ ಅದಲ್ಲ ನಮ್ಮ ಸ್ವಂತ ಮಾವುಗಳ ನಂದ ಎಮ್ಮಿ ಇದ್ದಂಗ. ಏ ಮಾವ್ ನಮ್ಮ ಅತ್ತಿ ನಮ್ಮಾಕೆ.
ಹಂಗಲ್ಲ, ನಂಬಿಕೆ ಇರ್ಲಿಕ್ ಮತ್ ಅಲ್ಲಿಂದ ಇಲ್ಲಿಗೆ ಯಾಕೆ ಬರಕ್ ಹೋಗಿದ್ದೆ ಅವ್ನ ಜೋಡಿಯ?
ನಮ್ ಕಾಕ ನಂಬಿದ ನಾವು.
ಮತ್ ನಿಮ್ ಕಾಕಾ ನಂಬ್ರಿ, ನಿಮ್ ಕಾಕಾ ಹೇಳ್ತಾನ ಕೇಳಲ್ಲ.
ಕಾಕ ಕಾಕ ಖಾತ್ರಿ ಐತಿ ನಿನಗ?
ಏ
ಏ ಹಡಿಸಿ ಮಗನ, ನಾ ಹೇಳೋ ಮಟ್ಟಾರ ಕೇಳಲ್ಲ, ನಾ ಹೇಳಕ್ ಬಿಡುವಾರಿ ನನ್ನ ಬಾಯಿ ಮುಚ್ಚುನ್ ಹಿಂಗ್ ಕುಂಡಿರ್ತಾನ.
ಹೇಳಪ್ಪ, ಹೇಳ.
ಆ ಎಮ್ಮಿ ಮಾಲಕ್ ಇವ್ರಲ್ಲ, ನಾ ಇದ್ದಂಗ ಈ ಎಮ್ಮಿ ಮಾಲಕ ಆ ಎಮ್ಮಿ ಮಾಲಕ.
ಏ
ಆದ್ರೆ ಅತಿ ಹೇಳತ್ತ
ಓಯ್ ಏನ ಈ ಎಮ್ಮಿ ಮಾಲಕ್ ಅಟ್ಟ ನಾವ್ ಅದೀವಿ, ಅದ್ರ ನಿನ್ನ ಅಮ್ಮ ಅವದಿ ಅಟ್ಟ. ಯಾ ಎಮ್ಮಿ ಮಾಲಕು ನೀ ಅಲ್ಲ, ಮಗ ನಿಂತಾನಲ್ಲ ನನ್ ಮಗ.
ಅದ ಹೇಳಾಕತ್ತನತಿ.
ಹಾ
ಏ ನಿಲ್ಲವ ತಂಗಿ, ನಿಲ್ಲ ಒಂದ್ ಮತ್ತ. ಏ ಒಂದ್ ಆತು, ಇಲ್ಲಿ 4 ತಿಂಗಳ ಅನ್ಕ ಚೆಕ್ ಐತಿ. ಈಗ ಚೆಕ್ ಮಾಡ್ಸಿರಿ ನೀವು? ಚೆಕ್ ಮಾಡ್ಸಿರಲ್ಲೋ?
ಮಾಡ್ಸಿ ಓ ಯಪ್ಪ, ಎಷ್ಟ್ ಹೇಳದ
ಅದ ಏನಾರ ಹೊತ್ತಗ ಏಪ ಏನ್ ರೇಟ್ ಐತ್ರಿ? ಸುಳ್ಳು ಬರತ್ತ.
ರೇಟ ಹೇಳಿ ನಾನು.
ಹಾ
ನಾನೆಲ್ಲ.
ಏ ನೀನ್ ಹಿರ್ದವ್ ನಿನಗೇನ್ ತಿಳಿದೈತಿ ಎಮ್ಯಾಗ ಬಂದ್ 4
ಏ ಮಾವ,
ಕರಡಿ ಮುಂದ್
ದಿವಸ ಆತು.
ಏ ಮಾವ ಒಂದ್ ನಿಮಿಷ ಬಾಯ್ಲಿ ಸಕ್ರ ಮಾವ ಬಾಯ್ಲಿ.
ಇಟ್ಕೊಂಡ್ ಕ್ಯಾಸ್ ಪೌಡರ್ ಹಚ್ಕೊಂಡ್ ಹಂಗಲ್ಲ ಕಾಕೊಂಡ್ರು
ಇಲ್ಲಿ ಬರ್ರಿ.
ತಡ್ರಿ ನಿಮ್ಮನ್ನ, ನಾನು ಬರ್ತೇನೆ, ನನ್ನ ಬಿಟ್ಟೆ ಅಂತ ವ್ಯವಹಾರ ಅದ.
ಏ ಯವ್ವ, ಏನ್ ಬ್ಯಾರೆ ಮಾತಾಡ್ತಿಲ್ಲ ಅಲ್ಲಿ? ನಿನ್ನ ಗಂಡಗ್ ಮತ್ತೊಬ್ಬಕಿನ ತರಾತಿಲ್ಲ ನೆಲ್ಲ ಏನೆಲ್ಲ.
ನನ್ ಮುಂದ್ ಹೇಳ್ರಿ.
ಅಯ್ಯಪ್ಪ, ಏನ್ ಸುಮಾರು ಹೆಣ್ಮಗಳದಾಳ
ಏ ಆಕಿ
ಹಾ ಇಲ್ಲ ಇಲ್ಲಿ ತಡಿ
ಐತಿ. ಮಾವ ನೋಡಪ್ಪ, ನಮ್ದು ದಂಧೆಗಿದೆ. ನೀವು ನಿಮ್ಗೆ ರೊಕ್ಕ ಬರ್ತೈತಿ, ಅವ್ರಿಗೆ ಏನು ಸಿಗತೈತಿ, ನಮ್ಮ ಹೊಟ್ಟಿ ಮೇಲೆ ಬಿಡಬೇಡ್ರಿ. ನಮ್ದು ಒಟ್ಟು ಇಟ್ಕೊಂಡು ಹೇಳ್ರಿ. ನಮ್ದು 5,000 ರೂಪಾಯಿ ದಲಾಲಿ ಇರ್ತೈತಿ. ನಮಗೂ ಹೆಂಡ್ರ ಮಕ್ಳು ಇರ್ತಾರ, ನಮಗೂ ಹೆಂಡ್ರ ಅದಾರಪ್ಪ, ಮಕ್ಳು ಅದಾರ.
ಏ ನೀ ಎಂತ ಮನ್ಯಾನ ಮರ,
ಅದಕ್ಕೆ ಕೂಡಿ ಅನ್ನೋದು ಬ್ಯಾರೆ ಮಾತಾಡ್ದು.
ಏನ ಈ ಊರಿಗೆ ಕೊಡಾಕ್ ಬರ್ತೈತಿ ಬಿಡು.
ಇಬ್ರು ಒಂದಲ್ಲ ನಾವ.
ನಾವು ಇಬ್ಬರು ಒಂದನು.
ಈಗ ಏನ್ ಮಾಡಂತೀರಿ ನಮ್ಗ?
ಅದು 5,000 ರೂಪಾಯಿ ಜಾಸ್ತಿ ಹೇಳ್ರಿ ನಮಗೂ ಇಟ್ಕೊಂಡು.
ಏನಿಲ್ಲ ಕೇಳುವ, 5,000 ರೂಪಾಯಿ ನಮ್ಮ ಎಮ್ಮಿ ಹೆಚ್ಚು ಮಾಡಿಸ್ಕೋ, 5,000 ರೂಪಾಯಿ ನಮ್ಮ ದಲಾಲಿ ಕೊಟ್ಬಿಡ.
ಹಾ ಅಷ್ಟ ನಾವ್ ಕೇಳ್ತೀನಿ ಅವ್ರು.
ಕೆಲಸ ಒಟ್ಟು ದಾನೆ ಒಟ್ಟ. ಹಾ, ನಮಗೆ ದಲಾಲಿ ಬೇಡ, ಏನು ಬೇಡ, ಒಟ್ಟ ದಲಾಲಿ
ಏನಾತು?
ನೀ ಎಷ್ಟಕ್ಕಂತಿ?
ಈ ಮಾರಾಯಣ ನಾನ್ ರೇಟ್ ಹೇಳ್ರ ನೀ ಬೆಳ್ತಕ್ಕ ಜಗಳ ಆಡಕ್ಕಿ ನೀನ ಹೇಳ.
ಮತ್ತ ಹಂಗಾಗ್ಬಾರ್ದ, ಹಾಸಿಗೆ ಹನುಮಪ್ಪನ ಗುಡಿಗೆ ಹೋಗ್ಬಾರ್ದ.
ನನ್ನ ವಾರದಾಗ 4 ದಿವಸ ಹನುಮಪ್ಪನ ಗುಡಿಗೆ ಇರ್ತಾವ ಹಾಸಿಗೆ. ನೀ ಏನ್ ನೀ ಕೇಳತಾನ ಹೇಳ್ಬೇಕು ಬೇಡ ಅವಂಗ.
ಈಗ ಅದ್ ಬೇಕು
ಗಂಜಿ ಕೇಂದ್ರ ಬಂದಂಗಾರ
ನಾ ಏನ್ ಹೇಳಿ ಗೊತ್ತೈತಿ ನಮ್ಗೆ, ಒಟ್ಟ ದಲಾಲಿ ಇಲ್ಲ, ಹಮಾಲಿಲ್ಲ, ಒಟ್ಟ ನಿಮ್ಗೆ ಎಮ್ಮೆ ಆಗ್ಬೇಕು, ಅವ್ರು ರೊಕ್ಕ ಹೇಳಿ ಬಂದ್ಬಿಟ್ನೆ.
ರೊಕ್ಕ ಆಗ್ಬೇಕು. ಬದಕ್ ಹಸನ.
ಆದ್ರ ಆತು ಏನ ರೇಟರ್ ಹೇಳ್ರಲ್ಲ.
ರೇಟ್ ಹೇಳ್ರಪ್ಪ, ರೇಟ್ ಹೇಳ್ರ.
ರೇಟ್ ಹೇಳ ನೀನ ಹೇಳ.
ಹೇಳತ್ತೀನಿ.
1,10,000.
ಹಾ ಹೇಳತ್ತಿ.
ಯಾರು ಹೇಳವ್ರ?
ಅತ್ತಿ ಆತ.
1,20,000.
ಬರೇ 1,20,000.
1.20.
ಏ ಮುತ್ತ ನಿಲ್ಲಿಲ್ಲ.
ಏನ್ ಏನ್
ಏ ಹಿಂಗ ಪುದುಕ್ ಪುದುಕ್ ಓಡೋದ್ರೆ ಏನಾತು?
ಎಮ್ಮೆ ಐತದ.
ಹೇಳ್ರಿ ಕೊಟ್ಟೊಂದಿಲ್ಲ.
ಅಲ್ಲ ಅಲ್ಲ, ಮುಖ ಸುಟ್ಟು ಬೇಕಿಲ್ಗತಿ ಹಂಗ ಓಡಿ ಹೋದ್ರ ನಿಂತ್ ಮಾತಾಡ್ನು.
ಅಲ್ಲ, ಏನ್ ಅದ 4 ತಿಂಗಳು ಗಾಬ್
ಅಲ್ಪ ನಮಗ ಹೇಳು ಹಸು ಹಚ್ಚಿ ನಾವ್ ಇಟ್ಟಿರ್ತೀವಿ ಆತು ನಿಂಗ್ ಕೇಳು.
ಹಂಗಲ್ಲೋ.
ಹೇಳಬೇಕು, ಹೇಳಾಕ ಒಂದ್ ಮಿತಿ ಇರ್ಬೇಕು ಒಂದಿಟ್ಟ.
ನಮಗ್ ಬಂದಾಗ ನಾವ್ ಹೇಳ್ತೇವಪ್ಪ.
ಏ ನಿಲ್ಲವಾ ನೀನ, ತಂಗಿ ತಂಗಿ ನನ್ನ ಗಪ್ ಕುಂಡ್ರಕ ನೀನ.
ಏ ಹೆಣ್ಮಗಳು ಒಂಡದಳ.
ಏನ್ ಚಿಕ್ಕ ಮುಗಿನ ಹೆಣ್ಮಗಳು ಮಾಡ್ಕೊಂಡ್ ಯಾಕೆ ನಾ ಇಕ್ಕೈತಣ್ಣ ಜಗತ್ತ ಬ್ಯಾರೆ.
ಅದೇನೇನ್ ಇವ್ರ ಮನಿದ್ ನೋಡಿ ಕೇಳ.
ಎಲ್ ಬೇಡ, ನಮ್ಮ ಅತ್ತೆ ಅಳ ಒಬ್ಬಾಕಿ ನಮ್ಮ ಅಪ್ಪಗೆ ತಂಗಿ ಆಕಿ. ಹಂಗೆಲ್ಲ ಅನ್ಬೇಡ್ರಿ.
ಇಲ್ಲೇ ಮಾಡತ್ತಾಳ, ನೀನ್ ರಾತ್ರಿ ಹಂಗ ಮಾಡ್ತಾಳ ಆಕಿ.
ಏ ರಾತ್ರಿ ಹೋದ್ವಿ ಎಲ್ಲಾರು ಅಡ್ಸ್ಕೊಂಡ್ ಮಕ್ಳೇ.
ಏನ್ ನೀ ಏನ್ ಮಾಡಕ್ ಬಂದಿರಿ?
ರಾತ್ರಿ
ಅದ ಅಂತ ನಾನು ನೀ ಏನ್ ಮಾಡಕ್ ಬಂದಿರಿ?
ಏ ಏನ ನಮ್ ಸಂಸಾರ ಚೆಕ್ ಮಾಡಾಕ್ ಬಂದಿರ, ಎಮ್ಮಿ ತಗೊಳಕ್ ಬಂದಿರ ನೀವು?
ಏಪ ನಿಲ್ಲ ದೇವ್ರ, ನಾನು ಅದನ್ನ ಹೇಳ್ತೇನೆ, ನಿಲ್ಲ.
ಅಲ್ಲ, ಏನ್ ನಮ್ಮ ಮಾವಿಗೆ ಗಂಡಸ್ತನ ಇಲ್ಲ ಅಂತ ಮಾತಾಡ್ತೀಯ?
ಏ ಏ ಏ ಅವ್ನ್ ಏನನ್ನ ಏನ್ ಏ ಗಂಡಸ್ತಾನ ಇಲ್ದ ಯಾರ್ ಬಂದು ಈಗ?
ಅವನೇನ್ ದನ ಕಾಯೋ ಅಂತ ಅವನೇನ ಕ್ವಾಣ? ಕ್ವಾಣ ಮೇಸಾತೈತಿ ಅಂತ ಮಾಡಿದೆ ಅವನ.
ಏನು ಲೆಕ್ಕ ಬೇರೆ ಕಾಣತೈತಿ. ಏನವ ಏನ?
ಅಲ್ಲ, ನಮ್ಮ ಅತ್ತಿ ನಮ್ಮ ಮಾವನ ಬಗ್ಗೆ ಮಾತಾಡ್ತಾರ.
ಅಲ್ಲೋ, ಅವ್ನ್ ಮಗ ಅಲ್ಲಿ ನಿಂತಾನ, ಮಗಳ ಇಲ್ಲಿ ನಿಂತಾಳ, ಹೇಗಿಲ್ಲ ಅದನ್ನೇ.
ಬಾರಪ್ಪ ಅನ್ನಿ.
ಫ್ಲೋದಾಗಳ.
ಏ ನಿಲ್ಲ ಏ. ಇಲ್ಲಿ ನೋಡಿಲ್ಲಿ, ಅವ್ರ ಎಮ್ಮೆ ತೇಟ್ ಬೇಕಾಟ್ ಹೇಳ್ಬಾರ್ಕ ಅವ್ರ. ಏನ ನಮ್ಮ ಇದ್ದದಟ್ ನಾವು ಬಿಡುದ ನಮ್ಮ ಆಸೆ ದಟ್ಟ ಅದಕ್ಕೇನ್ ಸಂಬಂಧ? ಹೇಳವ್ರ ಹೇಳವ್ರ ಅವ್ರ.
ಅವ್ರು ಹೇಳಾರ ಹೇಳಾರ, ನಾವ್ ಕೇಳುವಟ್ಟ.
ಹೇಳೋದ್ ಕೇಳುದು ಅವ್ರು 1.20 ಹೇಳ್ರಪ್ಪ.
ನಾವ್ ನಮ್ಮನ್ನ ಹೇಳಂಗಿಲ್ಲ.
ಹಾ, ನೀಗಂಗಿಲ್ಲ.
ಎಟ್ಟಕ್ ನಿಂತಪ್ಪ, ಎಟ್ಟಕ್ ನಿಂತೈತಿ?
ನೀವ್ ಹಂಗ ಹೇಳ್ಬೇಕು, ನಾವ್ ಹಂಗ ಕೇಳ್ಬೇಕು.
ನಾ ಈಗ ಹೇಳಿದಿನ ನಿನಗಾರ ಎಟ್ಟಕ್ ಇಟ್ ಕೊಡಾಕತ್ತೈತಿ.
ಏ ಸಾವ್ಕಾರ, ಅವ್ರು ಹೇಳ್ರ.
ನಾ ಮಾತಾಡ್ತೀನಿ.
ಏ ಮುತ್ತು, ಅವ್ರು ಹೇಳ್ರ, ನೀವೇನ್ ಕೊಡ್ ತಗೊಂಡಂಗಾತು.
ಏ ಬಾರಿ ಇಲ್ಲಿ.
ಬದಕೈತಿ ಹೇಳವ್ರನ್ನ. ಸರಿ, ಒಂದ್ ನಿಮಿಷ, ನಮ್ಮ ಒಂದ್ ಸ್ವಲ್ಪ.
ನಿಮ್ಮ ಅತ್ತಿ ಮನುಷ್ಯ ಹುಟ್ಟಾಳು ಇಲ್ಲ ಹುಟ್ಟಾಳು, ನನಗೆ ಯಾಕೋ ಸಮಸ್ಯೆ ಬರತ್ತ.
ಭಾಳ ಅಂದ್ರ ಭಾಳ ಭಯ ಪಡಿಕೆದಾಳ ಆಕಿ. ನೀ ಹೆಂಗಾರ ಮಾಡಿ ಮಾಳ ಮಾಡ್ಬೇಕು, ಇಲ್ಲ ಅಂದಿ ನಮ್ಮ ದಲಾಲಿನ ಬರೋದಿಲ್ಲ. ಆ ಕಡೆ ಒಂದ್ 5,000, ಈ ಕಡೆ ಒಂದ್ 5,000 ಮಾಡಿದ್ವು ನಮ್ಮ ಬಳೆ ಆಕೈತಿ.
ಮತ್ತ ಮನುಷ್ಯ ಹುಟ್ಟಿದಂಗ ಮಾತಾಡ್ರ ವ್ಯಾಪಾರ ಆಕೈತಿ, ಏನ್ ಮನ್ಸು ಒಳಗಡೆ ವ್ಯಾಪಾರ
ಹೇಳ್ತಾಳ 1.20, ಅದ್ನ್ಯಾಕ ನಾವು ತಲೆ ಕೆಡಿಸ್ಕೋದು ಅಷ್ಟೈತನ? ಆಕಿ ತೀರ್ಸಿ ಹೇಳುದ್ ನಾವು.
ಇಲ್ಲ, ಇನ್ನೊಂದು ಆಕಿನ ಹೊಗಳ್ರ ಭಾಳ ಇದನ್ನ ಮಾಡ್ತಾಳ.
ಉಬ್ಬು ತಾಳಕಿ ಹೊಗಳ್ಬೇಕು ಆಕಿನ.
ಹೋಗ್ತಾಳನ?
ಹಾ, ಹೊಗಳ್ಬೇಕು ಆಕಿನ. ನಾನು ನಿನಗೆ ಅದನ್ನೇ ಹೇಳತ್ತನ ಆಗಿಂದ.
ಒಟ್ಟ ಗಪ್ಪ.
ಒಟ್ ನಮ್ಮ ಮಾವನ್ ಬೇಯ್ಬೇಕು, ಆಕಿನ ಹೊಗಳ್ಬೇಕು.
ಹಿಂಗೈತನ? ಮತ್ತೆ ಮೊದಲ ಹೇಳ್ಬಾರ್ದು.
ಕಿಲಿಕ ಇರೋದು ಅಲ್ಲೇ ಐತೆ.
ಬಾರೋ ನೀನ್ ಬಾ.
ಏನಾತಪ್ಪ, ಏನ್ ಮಾತಾಡ್ರಿ?
ಏನಿಲ್ಲ ಅತ್ತಿ, ದೇವ್ರಂತ ಆಯ್ತದಳ ನನಗ ನೀನ ವಾ ತಾಯಿ ಅಂದ್ರೆ ನೀನ ಎಲ್ಲಾ ನೀನ ನೋಡು.
ತಂಗಿ, ನಾನು ರಗಡ ಮಂದಿ ನಮ್ಮ.
ಊರಾಗ ನೋಡ್ತೇವ ನಿನ್ನಂತ ಹೆಣ್ಮಗನ.
ನಮ್ಮ ಅತ್ತೆ ಅಂದ್ರೆ ಏನ ಬಂಗಾರ ಇದ್ದಂಗದ.
ಗಂಡ ಮಗಳು ಇರ್ಬೋದ ಇರ್ಬೋದ, ಸತಿ ಸಾವಿತ್ರಿ ಇದ್ದಂಗ ನೋಡಿ.
ಮತ್ ನಮ್ಮ ಅತ್ತಿನ ಕೊಟ್ಟದಂತ ಅವ್ರ ಮನ್ತಾನೆ ಐತ್ರಿ.
ಹಾ, ಏ ಇವೇನ್ ಬಿಡ ಪಿಂಜರ ಅಡ್ಸ್ಯಾಣ,
ಏ ಪೈಲ ಹಾಶ್ ಹೊತ್ಕೊಂಡ್ ಮಣ್ಕೊಂಡಿರ್ತದ.
ಚಿಪಾಳ ಅಡ್ಸಿ ಮಗ.
ಇವ್ಯಾ ಪಿಂಜರ ಅಡ್ಸ್ಯಾಣ ಬಿಡ ಇವನೇ.
ಅದ ಚಿಪಾಳ ಅಡ್ಸಿ ಮಗ ಅವನೇನ್ರಿ
ಏನು ತಂಗಿ ನನ್ನ ತಂಗಿ. ಏ
ಬಂಗಾರ ರೀ ನಮ್ಮ ಅತ್ತಿ.
ಏ ಇರ್ಲಿ,
ನಿನ್ನ ಗಂಡಗ್ ಬೈದ್ನಿ.
ಹಾ ಕರಿಮನಿ ಮಾಲೀಕ ನೀನಲ್ಲ. ಏ ನೀನಲ್ಲ ಅದನ್ನ
ಅವನೇನು
ಏ ಕಾಕ,
ನೀನ ನೀನ
ಮರಯ್ಯ ಏನ್ ಬೆಟ್ಲಿ ಹೊಡ್ಕೊಂಡ.
ಏನ ಹೊಕ್ಕನ?
ಏನ್ ಹಾಡ ಹಾಡಾರೋ ಏನ್ ಎಮ್ಮಿ ವ್ಯಾಪಾರ ಮಾಡಾರೋ?
ಏ ಎಮ್ಮಿ ವ್ಯಾಪಾರ ಮಾಡ್ನಿ ಹೊಕ್ಕನ.
ಏ ಒಂದ್ ಮಿನಿಟ್ ಒಂದ್ ಮಿನಿಟ್ ಒಂದ್ ಮಿನಿಟ್ ಬರ್ರಿ. ಅವ್ರನ್ನ ಶಿಸ್ತು ಹೊಗಳ್ರ ರೇಟ್ ಕಡಿಮೆ ಹೇಳ್ತಾರ ಕಡಿದ್ರು.
ಹಾ ಹಿಂಗೈತೆ ಅದ ಒಟ್ಟ ಹೊಗಳ್ರಿ ಹೋತ್ನ.
ಎಲ್ಲಾರು ಮತ್ ಇನ್ನೊಂದು ಗೋಕಾಕ್ ತಾಲೂಕದಾಗ ಇಂಥ ಹೆಣ್ಮಗಳು ನೋಡಿಲ್ಲ ನಾ,
ಎಲ್ಲಿಂದ ಏನ್ರಿ ಸುಮ್ಮ ಎಲ್ಲ ನಮ್ಮ ಅತ್ತಿ
ಎಲ್ಲಿ ಒಟ್ಟೆ ನೋಡಿಲ್ಲ ನಾ. ಏನ
ಏ ಇದೇ ಹಾಗಾರ ಚಿಟ್ಮುಗ್ ಇದ್ನ್ಯಾಕ್ ಮಾಡ್ಕೊಂಡೆ ಇಂದು ಮಾರಾಯ.
ಭಾಳ ಬಂಗಾರ ರೀ ನಮ್ಮ ಅತ್ತಿ.
ಹ್ಞೂ ಹ್ಞೂ ಅಂದಲ್ಲ ಯಪ್ಪ ಆಗಲೇ.
ಏ ತಂಗಿ, ಏ ತಂಗಿ ಸಿಕ್ಕಿ ಯಾವ ಅನ್ನ ಯಾವ ನಾನು ಅನ್ನ ಅನ್ನ ಯಾವ ಅನ್ನ ಹಂಗ ಎಂದರ ಅಂದಿನೇನವನ.
ಅವ್ರು ಮಾಮ ಅವ್ರು ಮಾತಾಡಿ ತಪ್ಪಿದ್ರೆ ಸಗಣಿ ತಂದು ಉಗುಳಿ ಬಿಡ ಅವ್ರಿಗೆ, ನೀ ತಲೆ ಕೆಡಿಸು.
ಏ ಗಪ್ಪು.
ಏ ನೀನ ಹೋಗುಳ್ ಮಾರಾಯಣ, ನಂದ ತಪ್ಪೈತೆ.
ಅಲ್ಲ ತಪ್ಪು ಮಾತಾಡ್ರ ಇಲ್ಲ ಅತ್ತಿ.
ಮತ್ತ ಇನ್ನೊಂದು ಗಂಡ ಮಗಳ ಮೈನ್ ಸಿದ್ದಾರೂಢ ಮಠಕ್ಕೆ ಬಂದ ಶ್ರಾವಣದಾಗ 101 ರೂಪಾಯಿ ಕೊಟ್ಲು ದೇವ್ರಿಗೆ.
ಹ್ಮ್ ದೇವ್ರಿಗೆ.
101 ರೂಪಾಯಿ ಕೊಟ್ಲು ಗಂಡ ಮಗಳ.
101 ರೂಪಾಯಿ
ಮತ್ 101 ರೂಪಾಯಿ ಕೊಟ್ಟ ಅದನ್ನ ಆಯರು ಒದ್ರು ಮಠ ಬಿಡ್ಲಿಲ್ಲ ಮತ್ತ ಅವ್ರು.
ಹಾ,
ಮತ್ ಮಂದಿಗೆಲ್ಲ ಗೊತ್ತಾಗಬೇಕು ಬೇಡ.
ಎರಡ್ ಲಿಂಬಿಕಾಯಿ ಮ್ಯಾಲ ಒಂದ್ ಊದನ್ ಬಾಳೆಹಣ್ಣು ಇಟ್ಟಿದ್ರಳ ಅಲ್ಲಿ ಆಶೀರ್ವಾದ.
ಹಾ
ಏ ಕಾಕ ಕೇಳುಪ್ಪ, ಇಲ್ಲಿ ಆತ ದೊಡ್ಡ ಕೇಳ.
ಅದ ಹಾ ತಂಗಿ ಬಿಡವ, ಇದು ಯಾವಾರ ಆಗುದಿಲ್ಲ ಬಿಡಮ್ಮನು.
ಹಾ ಅತ್ತಿ
ಸುಳ್ಳ 1.20 ನಿಂದ 1.80 ಇದನ್ನೆಲ್ಲ ಬಿಟ್ಬಿಡ.
ಏನ್ ನಿನಗ್ ನಂತ್ರಿ ನನ್ ಬಗ್ಗೆ ಗೊತ್ತೈತಿ,
ಹಾ
ಹಾ
ನೀನ ಎಷ್ಟು ಕೇಳ್ತಿ ಹೇಳ್ಬಿಡ್, ಸುಳ್ಳು ನನ್ ಬಗ್ಗೆ ಹರ್ಸ್ಕೊಳ.
ನೋಡ್ವಾ, ನೀ ಬೇರೆ ಅಲ್ಲ ನನಗ, ಇವ್ರು ಬೇರೆ ಅಲ್ಲ, ನಿನ್ನ ಮಗಳು ಬೇರೆ ಅಲ್ಲ.
ಹಾ
ಏ ಮಗಳ ತಂಗಿ ಮಗಳು, ತಂಗಿ ಮಗಳು.
ಮಗಳ ನಾ ಅದನ್ನ ಮಗಳಿಗೆ ನೀವು ಒಟ್ಟ ಮಾತಾಡ.
ಹಾ ನೀ ಇರ್ಲಿ ಇರ್ಲಿ ಇರ್ಲಿ, ನೀ ಆಡ್ಬೇಕು ನಾನು ಅದನ್ನೇ.
ಏ
ಏ ಹಂಗಲ್ಲ, ನಾನು ತಂಗಿ ಮಗಳ.
ಕೇಳ್ತಾನತ್ತಲ್ವ ನೋಡಿ 25 30 ನಿಮಿಷ ಬಿಡ ಯಪ್ಪ ಒಮ್ಮೆ ನಿಮಿಷ.
ಏ ಒಂದ್ ಕೆಲಸ ಮಾಡ್ತಂಗಿ, ನೀ ಬಾಯವನಿ, ನಿನಗ ತಂಗಿ ತಿಳಿಯುವಂಗ ಮಾತಲ್ಲ.
ಅವು ಬೇರೆ ಅಲ್ಲ, ಈಕ್ ಬೇರೆ ಅಲ್ಲ, ನಾ ಯಾರು ಜೋಕುಮಾರ?
ಏನ್ರಿ ಪವನ್ಯಾರ ಏನೇ ಮರ.
ಬೇಡ ಬಿಡ್ರಿ, ಕೋಲಾಟ ಆಡ್ಬೇಡ್ರಿ, ಬರ್ರಿ ಅಣ್ಣ, ಬರ್ರಿ ಮಾವ ಬಿಡ್ರಲ್ಲ.
ಏ
ಏ ಬಿಡ ಮಾರ.
ಏ ಗಾಬ್ರಿ ಇಲ್ಲ
ಹ್ಮ್
ತಂಗಿನ ಕೊಟ್ಟದು ನಮ್ಮ ತಂಗಿದ ಎಷ್ಟ್ ಅಧಿಕಾರ ಐತ್ಲಾ, ನಮ್ಮ ಮಾವಂದ ಒಂದ್ 10 ಪೈಸಾರ ಅದ್ರ ಅಧಿಕಾರ ಇರತೈತಿ ಆ ಮನ್ಯಾಗ.
ಹ್ಮ್ ಕೊಟ್ಟದಲ್ಲ. ಹಾ ಹಾ 10 ಪೈಸಾಕಾರ ಸೀಮಿತ ಅದ ನಮ್ಮ ಮಾವ.
ಹಾ ಇರ್ತಾನ ಇರ್ತಾನ.
ಹಾ
ಅದೇ ತಂಗ್ಯವ್ವ, ಇನ್ನೊಂದು ಮೊನ್ನೆ ಕೆರಾಪನ ಜಾತ್ರೆಗ 51 ರೂಪಾಯಿ ಕೊಟ್ಟು ಏನ್ವಾ ನೀನ?
ಹೋಯ್ ಮತ್
ಹ್ಞೂ ಹೌದಾ?
ಮತ್ ಹಂಗ ಅಲ್ಲಲ್ಲ, ಹಿರಿಯರ ಕೊಟ್ಟಿನಿ ಹೇಳಾಕಚ್ಚಿನಲ್ಲ ಅದನ್ನ ಹೇಳ.
ಹ್ಞೂ ಹೌದಾ?
ಹ್ಮ್
ಅದನ್ನು ಮತ್ತ ಅಲ್ಲಿ 11 ರೂಪಾಯಿ ಒಂದು ಕರಿ ಕೊಟ್ಟಿದ್ಲ, ಬೆಳತಾನ ನಿನ್ನ ಹೆಸರ ಒದ್ರಿ ಅವ್ವ ಅವ್ರು.
ಅದನ್ನಂತೂ ಯಪ್ಪ ಬೆಳತಾನ ಹೋಕೊಂಡ್ರಕ್ಕ ಇದು ಅತ್ತಿ ಬೆಳತಾನ ನಿನ್ನ ಹೆಸರು ಹೇಳ್ರ.
ಏ ಇಲ್ಲ,
ಗುಡ್ಯಾಕೆ ಮತ್ತ ಒಂದೊಂದ್ ರೂಪಾಯಿ ಹಿಂಗ ಕೊಟ್ನೆ ಮತ್ತ
ತಂಗಿ. ನೀ ಬೇರೆ ಅಲ್ಲ.
ನೆಕ್ಸ್ಟ್
ಏ ಯವ್ವ ಇರ್ಲಿ ಬಿಡ, ಆಕಿನ್ ಬಿಡ, ಆಕಿನ್ ಬಿಡ. ನಿನ್ನ ಮಗಳು ಹಿಂಗೆ ಹಿಂಗ್ ಮಾಡತ್ತೆ. ನೀ ಬೇರೆ ಅಲ್ಲ, ಇವ್ರು ಬೇರೆ ಅಲ್ಲ, ನನಗೆ ಎಲ್ಲಾರು ಒಂದ. ಖರೆ ಗಂಡ ಮಗಳ ಹುಟ್ಟಬಹುದು.
ನಮ್ಮ
ನಮ್ಮ ಊರಿಗೆ ಒಂದು ರತ್ನ ಹುಟ್ಟಿದಂಗ ನೀ.
ಅತ್ತಿ ಹಂಗಾರಿ ಬೇಕಾದ್ರೆ ನಮ್ಮ ಅತ್ತಿ ಹಂಗ ಕೊಡ್ತಾಳ ಎಮ್ಮೆ.
ಹಾ ಏ ಬೇಡಪ್ಪ, ಹಂಗೇ ಬೇಡಪ್ಪ.
ಹಂಗ ತಗೊಂಡವ್ರಿ ಎಮ್ಮೆ.
ಏ ಹಂಗ ಬೇಡಪ್ಪ, ನಮಗ ಹಂಗ ಬೇಡ.
ಹಂಗ
ಏ ಹಂಗ ಅಲ್ಲವ ತಂಗಿವ, ಹಂಗಲ್ಲ.
ಅಲ್ಲ ಪ್ರೀತಿ ಪ್ರೀತಿ ಅಳದ. ಹಾ ಪ್ರೀತಿ
ಏ ಪವನ್ಯಾರ,
ಹೇಳಪ್ಪ ರೇಟ್ ಹೇಳ್ರಲ್ಲ.
ಏ ಹುಟ್ಟಬಹುದು ಹುಟ್ಟಬಹುದು ಹುಟ್ಟಬಹುದು.
ಹುಟ್ಟಬೋದು ಹುಟ್ಟಬೋದು. ಹಾ
ಹಾ ಹುಟ್ಟಬಹುದು ತಂಗಿ. ನೀವು ಬೇರೆ ಅಲ್ಲ, ಇವ್ರು ಬೇರೆ ಅಲ್ಲ.
ಅದನ್ನ ಎಷ್ಟು ಸರಿ ಹೇಳ್ತೇವೆ
ಏ ಸಲ ಬೇರೆ ಅಲ್ಲ.
ಏ ಇಲ್ಲ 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 ಅದ ನೋಡವ, ಎಮ್ಮಿ ಹೆಂಗ್ ಕೊಡು
ಮುಂದಿನ ಹೇಳ. ಹಾ ಏನ್
ಎಮ್ಮಿ ಹೆಂಗ್ ಕೊಡ್ನು ಅಂದ್ರ ಗೂಟಿಗೆ ಹಗ್ಗ ಕಟ್ಟುನು, ಉಚ್ಚುನು ಅವ್ರ ಕೈಯಾಗ ಕೊಡ್ನು.
ಹಾ ಕರೆಕ್ಟ್ ನೋಡಿದ.
ಹಂಗಲ್ಲ. ಏ ಪವನ್ಯಾರ, ರೊಕ್ಕ ಎಟ್ಟು ಕೊಡ್ನು, ಎಟ್ಟು ಕೊಡ್ನು.
ಏನ ನಿನ್ ನಮನ
ಏ ನಿನಗೇನ್ ಸಿಗ್ತೈತಿ ತಪ್ಕೊಂಡ್ರ?
ಹಾ ನಮ್ಮ ತಂಗಿ ದಾನಸೂರ್ ಕರ್ಣ,
ನೀವ್ ಹೇಳ್ರಿ, ನೀವ್ ಹೇಳ್ರಿ, ನೀವ್ ಎಟ್ಟಕ್ಕೆ ಅಂತಾರಲ್ಲ ಅಟ್ಟಕ್ಕೆ.
ಕರ್ಣದಂಗ ಹೋಗ್ಲೆ.
ದಾನ್ಸೂರ್ ಲೇಡೀಸ್ ಕರ್ಣ.
ಮತ್ತ
ವಾ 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 ವಾ, ದಾನ್ಸೂರ್ ಕರ್ಣಗೆ.
ಏ ನಿನ್ ಮ್ಯಾಗ ಗುಡ್ಡ ಹಚ್ಚತ್ತಾರ.
ಹಾ ಇಲ್ಗಪ್ಪ, ಈಗ ಬಾಳ ಬಾಯ್
ಹೊಟ್ಟೆಗೆ ಹುರ್ಕೋತೀಯ, ಅವ್ರು ಹೊಗಳ ತರ್ತ ನಿನ್ನ
ಏ ಒಮ್ಮೆ ಎಬ್ಬಿಸಿ ಹೋಗಿತಾರ ನೋಡಿ, ಎಮ್ಮೆ ಹೊಕ್ಕೈತಿ ಹಂಗ.
ಏ ಏ ಏನ್ ಕಟ ನಟ್ ಹೋಗಲ್ ಒಂದ್ 10 ರೂಪಾಯಿ ಕಡಿಮೆ ಆಕೈತಿ.
ಮತ್ತ ಮತ್ ಏ ಮಕ್ತುಮಣ್ಣ ಮಕ್ತುಮಣ್ಣ, ಆಕೆ ಐಶ್ವರ್ಯ ಇದಾಳ ಆಕೇನ್ರಿ ನಮ್ಮ ಅತ್ತಿ ಮುಂದ?
ಬಾಳ ಹೊಗಳ ಬೇಡ ಗಪ್ಪು. ಏ ತಂಗಿ ಬಿಡವ. ಹಾಗೆ ಎಲ್ಲಿ ಐಶ್ವರ್ಯ?
ಅವನವನ ಎಡಗಾಲ್ ಹಿಂಗ್ ಹಿಂಗ್ ಮಾಡಿ ಹೋಗಿಸ್ಬೇಕು ನೋಡಿ ನಿವಾಳಿಸಿ.
ಏ ನಾ ಏನ್ ಅಭಿಷೇಕ್ ಬಚ್ಚನ
ಏನ ನಮ್ಮ ತಂಗಿ? ಏ ಅಭಿಷೇಕ್ ಬಚ್ಚನ್ ನೀ ಯಾಕೆ ಹಾಕಿವ ಮಾರ ನೀ ಏನ ಹಂಗಲ್ಲ, ಐಶ್ವರ್ಯ ರಾಯ್ ನಮ್ಮ ತಂಗಿ ಮುಂದೆ ಏನು ಅಲ್ಲ.
ಮತ್ತೇನ್ ಐಶ್ವರ್ಯ ರಾಯ್ ಅತ್ತನ್ಲ.
ಏನು ಅಲ್ಲ ಅಂತ ಹೇಳಿದ್ರು ನಾವ.
ಹಾ ಈ ಅರ್ಥದ ತಂಗಿ ಎಮ್ಮೆ ವ್ಯಾಪಾರ ಮಾಡ್ತಾನ ನೋಡವ.
ಏ ಎಮ್ಮಿ
ಹಾ
ಏ
ಮಾಡನ್
ಹಾ
ನಿಮ್ಮ ಅವ್ವಾಗಟ್ಟ ಹೇಳ.
ಮಾಡ್ರಿ
ಏ ಗಪ್ಪ.
ನೋಡ್ತಾ ನೋಡ್ತಾ ಪಟ್ನ ಈಗ ಗರಂ ಐತಿ ತವಾ, ಗರಂ ಐತಿ ಪಟ್ನ
ನೋಡ್ತಾ ಪಾಟ್ನ ಕೊಡ.
ತತ್ತಿ ಹುರ್ಕೊಂಡ್ ಕಡೆ ಕೈ
ಲಕ್ಷ್ಮಣ ಮನಸ್ ಮಾಡ್ರ ಮಗಳನ್ನ ಕರ್ಕೊಂಡ್ ಬರ್ತಾಳಂತ, ಪಾಟ್ನ ಕೊಡ್ಬೇಕಷ್ಟ.
ಹಾ ಪವನ್ಯ, ನಿನ್ಗೊಂದ್ ಮಾತು ಹೇಳ್ತೀನಿ ಕೇಳಿಲಿ. ತಂಗಿ ಜೋಡಿ ಎಮ್ಮೆ ವಾಪಸ್ಸನ್ನ ಹಿಂದ್ ವರ್ಷ ನಿನ್ನ ಜೋಡಿ ವಾಪಸ್ಸಿದ್ದಕ್ಕಾಗಿ ತಂಗಿ ಹೊಳ್ಳಿ ಎಮ್ಮೆ ಬಿಚ್ಕೊಂಡ್ ಬಂದಾಳ. ಈ ವರ್ಷ ನಿನ್ನ ಜೋಡಿನೇ ವ್ಯವಹಾರ ಮಾಡಂಗಿಲ್ಲ. ಬಾ ತಂಗಿನಿ, ಬಾ
ಹಾ
ಹೋರಿ
ತಂಗಿ.
ಇದು ಅಗಡಿ ದಿಗಡಿ ಅಪಾರ ಹೊಳ್ಳಿ ಎಮ್ಮಿ ನಾ ಉಚ್ಕೊಂಡ್ ಬರ್ತನ.
ಏ ಇಲ್ಲ ಇಲ್ಲ ಪವನ್ಯಾರ, ಹಂಗೇನಿಲ್ರಿ, ನೀವು ಹಂಗ ಮಾಡೋದಿಲ್ಲ ನಮ್ಗೆ ಗೊತ್ತೈತಿಲ್ಲ. ತಂಗಿ ನಮ್ಮನ್ನ ಬಿಟ್ಟ ಹೇಳ್ತಾಳ.
ಸರಕ್ ಬಿಡ.
ಈಗ 100 ರೂಪಾಯಿ ಸಾರು ಕೊಡ್ಕೋ ತಂಗಿ. ಹ್ಞೂ ಬಲ್ಗ ಈಗ ಬಲ್ಗು ಬಲ್ಗು ಅಲ್ಲಲ್ಲ ಬಿಗ್ಸಾ ಬೇಡಿದಂಗೆ ಹಂಗೆ ಹಿಡಿಬಾರ್ದ.
ಇದು ಏ ಇಲ್ಲ, ಒಡ್ಯಾಗ ಹಾಕ್ಬೇಕು, ಒಡ್ಯಾಗ ಹಾಕ್ಬೇಕು.
ಏ ಅಪ್ಪ ಇದ್ರಾಗ ಹಾಕ, ತುಂಬಿದ ಉಡ್ಯಾಗ ಹಾಕ.
ಇಲ್ಲ ಇನ್ನ ವ್ಯಾಪಾರ ಆಗೋ ಮಟ ಇದೆ, ಮಾಳು ಕೊಡ್ಬೇಕು ವ್ಯಾಪಾರ ಆಗ್ಲಿಕ್ಕ. ಹಾ ಹಾ ಎಮ್ಮೆ ಕೊಟ್ಟಂಗ ಆತ್ಬಿಡ.
ಉಡೆ ಹಾಕಿದ್ನಲ್ಲ ಹೊಳ್ಳಿ ಅನ್ಕೊಡ್ತಾರ. ಎಟ್ಟಕ್ಕೆ?
ಎಮ್ಮಿ ತಂಗಿ ನೋಡು, 50ಕ್ಕೆ ಬೇಡ್ಯಾರು, 40ಕ್ಕೆ ಬೇಡ್ಯಾರು, 30ಕ್ಕೆ ಬೇಡ್ಯಾರು, ರಗಡೆ ಹೇಳ್ಯಾರಿ.
ಹ್ಮ್
ನಾವು ಹ್ಞೂ ಅನ್ಕೋತ ಬಂದದು. ಹಾ 40 ಬೇಡ.
ಏ 50 30 40 ಎಲ್ಲಿ ಅಯ್ಯೋ ಏನ್ ಆಡೋದು ಆಡ್ಯಾವ ಯಾಕೆ
ಗೊತ್ತ ನಿಂದ್ರ ನಿನ್ ಸರಕ್ ಹಿಡ್ಲಿ ಎಟ್ಟು ಕಟ್ಕೊತ್ಲಿ
ಏ ನಿಲ್ರಿ ಪವನರ,
ಬಂದಾರೋ ಎಮ್ಮೆ?
ಏ
ಏನ್ ನಾವ್ ಹೇಳಿದ್ ರೇಟ್ ಎಲ್ಲಿ?
ಬೇಡಿದ್ದ ಇನ್ನೂ ಯಾವಾರ ಮುಗ್ದಿಲ್ಲ, ಯಾವಾರ
ಮುಗ್ದಲ್ ತಡಿ ಮಾವ.
ಏ ಆಟಕ್ಕೆ ಯಾರು ಬೇಡ ಇಲ್ಲ ಅದನ್ನ ಎಮ್ಮೆ.
ಮುಗ್ದಿಲ್ರಿ. ಏ ನಿಲ್ಲರ್ ನಿಲ್ಲ, ಹಾ ನಿಲ್ಲ, ಕುಂದ್ರಬೇಡ ನಿಲ್ಲ.
ನಾ ನಿತ್ತಾನೆ.
ಎದಕ್ ಕಿವ್ಯಾಗ ಹೋದ್ರ ತಡ್ಕೋ ಆಟ ಮಾತಾಡ್ತಾನಲ್ಲಿ
ಯಾಕಂದ್ರ ಏವ ನಿನ್ನ ಗಂಡ್ರ ನೀ ಹಿಂದ್ ವರ್ಷ ಅನ್ಸಿದಂಗ ಒಂದ್ ಸ್ವಲ್ಪ ಅನ್ಸಲ್ಲ.
ಅಂದ ಏನ್ ಮಾಡ್ತಾನ ನೀನು ನೋಡು, ಮನಿಗೆ ಹೋಗಿ ಮುಚ್ಚಿ ಕಟ್ಕೊಂಡು ಕಳಿಸ್ತಾನ. ನಿಂದ್ರ ಸುಮ್ಮನ
ಏ ಸುಮ್ಕಂದ್ರ ಕರೆ ಹಡ್ಸಿ ಮಗನ.
ಏ ಗಪ್ಪ, ಏ ಮುಚ್ಚಿಗಡಿ ಪವನ್ಯ.
ಏ
ಇಲ್ಲ ಹೇಳ ಮಾವ.
ಬೇಡ ಹಂಗ
ಹಾ
ಮಾಮ
ತಾಯಿ ಕಟ್ಟಿದ ಗಂಡ ಅದಾನವ.
ಹ್ಞೂ ನವ ಕಟ್ಟಿದಾನ. ಯವ್ವ ಎರಡು ಸಲ ಹೇಳ್ತಿ, ಒಬ್ಬ 10 ಸಲ ಕಟ್ಟಾನೋ ನಿನಗೆ, ಒಂದ ಸಲ ಕಟ್ಟಾನಲ್ಲೋ, ಎಷ್ಟು ಸಲ ಹೇಳ್ತಿ?
ಹ್ಮ್
ನನಗೆ ಇದೇ ಗುರುಕತ್ ಬಂದ್ಲ.
ನನ್ನ ಹಣ್ಣು ಯಾತ ನಾವು ಹೊಲ ಮುಡ.
ನೋಡವ, ನೀನು ಬೇರೆ ಅಲ್ಲ.
ಏ ಮತ್ ಬೇರೆ ಅಲ್ಲ.
ಅಬಾ ಅಬಾ ಅಬಾ
ಇರ್ಲಿ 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 ನೋಡುವ, ಯಾವಾರ ಮುಗಿಸ್ತಾನ. 100 ರೂಪಾಯಿ ಸಾರ್ ಕೊಟ್ಟನೆ. ನಿಂಬದ 50 ಸುಳ್ಳ, ಇವ್ರು 20ಕ್ಕೆ ಬಿಡಾತ್ರಿ, ಇದು ಸುಳ್ಳ. ಹಾ, ಇದು ಸುಳ್ಳ. ನಡ್ಬಾರ್ ಕೊಡದ್ ಬಿಡ್ತ ನೋಡ.
ಹೊಡ್ದ್ ಬಿಡ್ರಿ, ಒಂದ್ ಹೊಡ್ತ ಎರಡು ತುಂಡ.
ಮತ್ತ ಇಲ್ಲ ನಮ್ಮ ತಂಗಿ ಕರಿಯೋಗ 51 ರೂಪಾಯಿ ಏನು ಮೈನ್ ಕೊಟ್ಟಿಲ್ಲ.
ಏ ಇನ್ನೂ 100 ಕೊಡುವಂಗಾಗ್ಲಿ, ಹೊಡ್ದ್ ಬಿಡ್ರಿ.
100 ಅಲ್ಲ, ದೇವ್ರ ಇನ್ನ 101 ಕೊಡುವಂಗಾಗಲಿ.
ಆ 100 ಹೊಳ್ಳಿ ಇಲ್ಲೇ ಕೊಡ್ಲಿ.
ಏ ಅವು ಇಟ್ಕೋರ ನೀನು.
ಏ ಏ ಯಾವ ಯಾವ ಗಂತಿಲ್ ಮುತ್ತೈದಿನಿ, ನೀ
ನೀ
ಇಟ್ಕೋ ಅವ ಅವನು ಕರೆ ಹೋಗಿ ಆಮೇಲೆ
ಇಟ್ಕೋಬೇಕಾದನ. ಹಾ,
ಏ ಕಕ್ಕ ಹೊಡೆದ್ ಬಿಡಪ್ಪ
ಇಸ್ಕೋತನ.
ಹೊಳ್ಳಿ ನಿಂಬುದು 20 ಬೇಡ, ನಿಂಬದ 50 ಬೇಡ, 35,000 ಎಮ್ಮೆ ಹರ.
ಸುಳ್ಳ.
ಹರ ಹೋಗ್ಲಿ.
ಏನ್ ಕರಿಯೋಗುವ ಮೊನ್ನೆ ನೀ ಇದನ್ನ ಕೊಟ್ಟಿದ್ಲ ತಂಗಿ, ಏನು
ಆದ್ರು ಮತ್ತ ನಮ್ಮ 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 ಅತ್ತಿ ಅದಲ್ರಿ, ನಮ್ಮ ಅತ್ತಿ ಇನ್ನೂ ದೇವ್ರ ಅಕ್ಕಿ ಕೊಡುವಂತ ಆಯುಷ ಆರೋಗ್ಯ ಕೊಡ್ಲಿ. ಅತ್ತಿ ಇದೇನೈತೆ ದೇವ್ರಿಗೆ ನಾ ಹಾಕ್ತನು, ತಲೆ ಕೆಡಿಸಬೇಡ, ಆಗಲ್ರಿ ಅದು.
ಅದೊಂದಾತ.
ಹಾ ಹಾ ಏ
ಮಾನ್ಯ ಸವನೂರಾಗ ತಂಗಿ ವಿಷಯ ಹೊಂಟಿತ್ತಲ್ಲಿ. ಏ ದಾನ, ಹ್ಞೂ ದಾನ ಮಾಡ್ರ ನಿಮ್ಮ ತಂಗಿ ಹಂಗ ಮಾಡ್ಬೇಕಂದ್ರ ನನಗ
ಏನಂದ್ರನ ಏನಂದ್ರನ
ಹಾ ನೋಡಿ ಮಾಡಂದ್ರ
ಹಿಂಗಂದ್ರ ಹಿಂಗದ ಹಿಂಗ
ಯವ್ವಾ ನಾವಲ್ಲಿ ಮತ್ತೇನಂದ್ರನ
ಇದು ಪೇಪ್ರಿ ಐತನ?
ಹಿಂಗ ಮಾಡಿ ಅಂದ್ರ ನನಗ. ಹ್ಞೂ ದಾನ ಮಾಡ್ರಿ ನಿಮ್ಮ ತಂಗಿ ಹಂಗ ಮಾಡ್ಬೇಕ.
ಎಲ್ಲೂ ಹೊರ ಮತ್ತೇನ ಒಟ್ಟು ಎಲ್ಲೂ ಹೋದ್ರುನು 10 20 ಕೊಟ್ಟ ಬಿಡ್ತಾನ.
ಮಂದಿನ ಕರ್ದ ಊಟಕ್ಕೆ ಹಾಕ್ರೆ
ದೂರ ಬಿಡುದ.
ಹಂಗ ಬರ್ಲಿ
ಯಾವ ಬಾಯಿ ಹಂಗ. ಈಗ 35 ರೂಪಾಯಿ ಯಾವಾಗ ಮುಗಿದೈತೆ ಗೊತ್ತಿಲ್ಲ. ನಿನ್ ನೀ ತಿಳಿದ ನೀ ದಾನ್ಸೂರ್ ಕರ್ನ ನಾ ಹೇಳಬಾರ್ದು ನಿನಗ, ಆದ್ರೂ ಹೇಳತ್ತೇನೆ.
ರಾತ್ ಬಿಡಪ್ಪ.
ಮತ್ತ ಮುಕ್ತಮ್ಮನ
80,000 ರೂಪಾಯಿ ಎಮ್ಮೆ ಅದ.
ಇನ್ ಬಂದ ನೀವು ಎದಕ್ಕೋ
ಏ ಎದಕ್ ಬರ್ತಾರೆ ಎಮ್ಮಿ ನಿನ್ ನಿನ್ನ?
ನಿನ್ 4 ದಿನ ಆತಿ ಮನೆ ಒಳಗ್ ತಗೊಂಡ. ಈಗ 8 ದಿನ ಈಗ ಹನುಮಪ್ಪನ ಗುಡಿಯಾಗ ಬಿದ್ದಿದ್ದೆ. ಈಗ ಮತ್ತೆ ಮನೆ ಹೋಗಿ ಗುಡ್ಸಾಪ ಹೊರ ಹೋಗಿ ಏನಾಗಪ್ಪ.
ಏ ಪವನ್ಯಾರ, ಏನು ಒಂದು
ಏ
ಸುಮ್ನಿರು, ನಿನ್ ಮರ್ಯಾದೆ ನೀನ್ ಯಾಕ್ ತಕ್ಕಂತಿ, ಸುಮ್ನಿರು.
ವರ್ಷ ಬೀಳ್ತೈತ್ರಿ ನಿಮ್ದ? ಒಂದ್ ವರ್ಷ ಬೀಳ್ತೈತ್ರಿ ಹಾಸಿಗೆ.
ಏ ಸುಮ್ ನಿರಾಕ್ ನಿನ್ನ ಅವ್ನ ಎಮ್ಮೆ ಹೊಂಟೈತೆ ಇಲ್ಲಿ ಹಂಗ.
ಏ ಅತ್ತಿ ಮಾಮಾಗತ್ತೆ ಹೇಳ, ಮಾಮ ತಲೆ ಕೆಡ್ಸೋಬೇಡ, ಆ
ಹಾಸಿಗೆ ನಿಮ್ದು ಒಂದ್ ವರ್ಷ ಬೀಳ್ತೈತ್ರಿ ಹೊರಗೇನ. ಹೇಳ್ ತಿಳಿಸಿ.
ಏ ನಾ ಹನುಮಪ್ಪನ ಗುಡಿ ಪೂಜಾರಿ ಅಕ್ಕ ನಿಮಗೆ ಎಮ್ಮೆ ಕೊಡುದಿಲ್ಲ
ಎಮ್ಮೆ ಒಯ್ಲಿ.
ಯಾರ
ನಾನ.
ನಾನ್ ಗಂಡನ್ ಮ್ಯಾಗ ಹೆಂಗಾರ ಮಚ್ಬೇಕಂತ
ಏ ವ್ಯಾಪಾರ ಆಗೈತಿ ಈಗ ಅದ.
ಎಮ್ಮಿ ಕೊಡಕ್ಕೆ ನಾನು ತಂಗಿ.
ಮಾತಾಡ್ಬ್ಯಾಡ್ರಿ ಇರ್ರಿ ಬರ್ರಿ.
ಹಾ ಹೇಳಲ್ಲ.
ಸ್ವಲ್ಪ ನೈಸ್ ಮಾಡ, ನೈಸ್ ಮಾಡತ್ತಿ, ನೈಸ್ ಮಾಡ.
ನೀ ಏನ್ ನನ್ನ ನೈಸ್ ಮಾಡ್ತಿ ಕಾಪ್ ನಿಂದ್ರ ನೀನ್ ಮಾಡ್ತಾನೆ.
ಏ ಅತ್ತಿ ಬಿಡವ.
ಸುಮ್ಮನಿರ್ರಿ, ಹಂಗ ಮಾಡ್ಬ್ಯಾಡ್ರಿ. ಏನ್ರಿ ಹ್ಞೂ ಅನ್ರಿ ನೋಡ್ರಿ ನಕ್ರ
ನಕ್ಕ ನಕ್ಕರಿ ಮಾಮಾಗೆ
ಈಕಿನ ಎಮ್ಮಿನ ಹಂಗ ಹೋಯ್ತಾರೆ
ಜೈ
ಮಾಮಾಗೆ
ನಕ್ಕ ನಕ್ಕ.
ಜೈ ಹೋಗ್ಲಿ.
ಬಾ, ನಮಸ್ಕಾರ ಮಾಡ್ಬಾ, ನಮಸ್ಕಾರ ಮಾಡ್ಬಾರ್ವ.
ಚಪ್ಪಾಳೆ ಚಪ್ಪಾಳೆ ನೋಡ್ರಿ ಮಾಮ, ಇದ ಚಪ್ಪಾಳೆ ನೋಡ್ರಿ.
ಏ ಬರ್ರಿ ಬರ್ರಿ ಬರ್ರಿ.
ನಡ್ರಿ ನಡ್ರಿ.
ಬರ್ತಾನೆ ಗಪ್ಪ ಹೇಳಿ ಬರ.
ಏ ತಂಗಿ, ಏನಿವ?
ಏ ಬಾ ನೀನು ಬಾ ಬಾ ಬಾ.
ಏ ನಿನ್ನಂತ ಧರ್ಮವಂತಿನ ನಾ ಎಲ್ಲಿ ನೋಡಿಲ್ಲವಾ, ಎಂದು ನೋಡುವಲ್ಲ ನಾವು, ಎಲ್ಲಿ ನೋಡಿಲ್ಲ ನಾವು.
ತಡೆಯಪ್ಪ, ಹಿಂಗ್ಯಾಕ್ ಮಾಡತ್ತಿ? ಹಾ ಏ ಏಮ್ ಇಲ್ಲ ಐತ್ಲ, ಎಟ್ಲೋಟು ಇಲ್ಲಿ ಮಂತ್ ನೋಡುದು.
ತಂಗ ಮನೆ ಮುಟ್ಟಿ ನಮಸ್ಕಾರ ಮಾಡಿಬಿಡವ.
ನಮಸ್ಕಾರ ಮಾಡವ.
ಕೊಟ್ಟನೆ ಇವ್ರು ಸುಖ ಹಾಕ್ಲ ತಂದು ಬಿಡವ ನೀ ಒಟ್ಟ. ಮತ್ತೆ ಇಲ್ಲಿ ನೋಡಿ, ಹಾ ಬಾಳ್ ಪ್ರೀತಿಲಿ ಕೊಡ್ಬೇಕಾ ಮತ್ತ?
ಮತ್ತೆ ಭಾಳ ಬಂಗಾರ ರೀ.
ಅವನವ್ನು ಹುಟ್ಟಬಹುದು.
ಆ ಕಿತ್ತೂರು ರಾಣಿ ಚೆನ್ನಮ್ರಿ ಆಕೆ.
ಏ ಬೆಳವಡಿ ಮಲ್ಲಮ್ಮ.
ಅಯ್ಯಪ್ಪ ಸಾಕ್ ಬಿಡ್ರಿ, ಯಾಕೆ ಹೋಗುತ್ತೀರಿ
ಹಾ
ಯಾ
ಕಕ್ಕ ಕಕ್ಕ
ಮಾಡ್ಕೊಂಡ್ ಹೋಗ್ರಿ.
ಹಾ
ವ್ಯಾಪಾರ 35 ಮುಗ್ದಂಗ ಆಗೈತಿ. 100 ರೂಪಾಯಿ ಸಂಸ್ಕರಿ ಕೊಟ್ಟೈತಿ.
ಹಾ ಕೊಟ್ಟಿದ್ಲ.
ನಾಳೆ ಎಮ್ಮಿ ಬಂದ್ ಹೋಯ್ತು, ರೊಕ್ಕ ಕೊಟ್ಟು ಎಮ್ಮಿ ಬಂದ್ ಹೋದ್ಬಿಡ್ತು.
ಹಾ
ಹಾ ಕ್ಲಾಸ್ ಯಾವಾರ ಮುಗೀತಾ?
ಹೋಗ್ಯದ
ಮಕ್ತುಮ್ಮಣ್ಣ ಅಲ್ಲಿ ವ್ಯವಹಾರ ಮುಗೈತೆ.
ಏ ಮುಗ್ದ ಹೇಳ್ತಾನೆ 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 ಕೆಲಸ ಯಾವಾರ ಮುಗಿತಂಗೆ.
ಇಲ್ಲಿದ ಮತ್ ನಮ್ ಕಾಂಚನ.
ನಮಸ್ಕಾರ ತಂಗಿ.
ಅದ
ಯವ್ವ ದಾನ ಧರ್ಮ ಮಾಡು ಗುಣ ಐತ್ಲ ನಿಂದ, ಹಿಂಗ ಇಡ್ಲವ್ವ ನಿನ್ನ ಸತಿ ಸಾವಿತ್ರಿ ಹಂಗ ದೇವ್ರ ನಿನ್ನ ಇಲ್ಲೋಲಿ ಹಿಂಗ ಇಟ್ಟಿಲ್ ನೋಡುವ ಯಾವತ್ತು.
ಅದು ಭಾಳ ದೊಡ್ಡದು.
ಆಯವ್ವ
ಅದಟ್ ಹತ್ತಿ ಅದಟ ಅಮೌಂಟ್ ಕೊಟ್ಟು ಕೂಡ್ಲೆ.
ಆಯ ಅದೇನ್ ಟೆನ್ಷನ್ ಇಲ್ಲ, ಆಕೆ ದಾನ ಸುರ್ ಕರ್ನ.
ಹಾ ದೇವ್ರ ಇದ್ದಂಗ ನಮ್ಮವ್ವ.
ನೀವ್ ಬರ್ರಿ, ಬಂದ್ ಕ್ಯಾಸ್ ಒಂದ್ ದಿನ ಒಸ್ತಿ ಬೇಕಾದ್ರ ಉಳ್ದು ಊಟ ಉಂಡ್ ತಿಂದ ಎಷ್ಟ್ ಉಳ್ದಿಲ್ಲ
ನೀವು ನಡ್ರಿ, ನೀವು ಜವಾರಿ ಕೋಳಿ.
ಅತ್ತಿ ಅತ್ತಿ ವಸ್ತಿ ಇರ್ತದ, ಮಗಳು ಇರ್ತಾರಲ್ಲ
ಮಾಡಿರ ಬರ. ಹುಚ್ಚು ಬಾಡ್ಯ ಊರ್ ಹುಚ್ಚು ಬಾಡ್ಯ ಎಮ್ಮಿ ದಟ್ಟ ಮಾತಾಡ ಜೋಕುಮಾರ.
ಏ ನಿಲ್ಲ, ಏ ಮಗಳೇ, ನಿನ್ ಹಿರಿದವಳ ಅರ್ಧ ರೇಟಿಗೆ ಎಮ್ಮೆ ಕೊಟ್ಟಾರ, ಸುಮ್ ಕುಂಡ್ರಾಕ ಏನು ಮುರ್ಯಾವಿದೀವ.
ಮನಿಗೆ ವಸ್ತಿ ಬಂದಲ್ಲ.
ನೀನು ಮನಿಗೆ ವಸ್ತಿ ಹಿಂದಿಕ್ಷ ನೋಡಾಕ ಬರ್ತೈತಿ ಗಪ್ರ ಹೆಸರು ಹಡಿಸಿ ಮಗನ. ಏ ಬಾರೋ ಇಲ್ಲಿ ಬಾ, ಈಗ ಏನು ಅನ್ನಕ್ ಹೋಗ್ಬೇಡ, ಹಿಂಗಿಸಿ ಬಂದಾಗ ಅದ.
ಹ್ಮ್ ಹ್ಮ್
ಹಂಗೆ ಕೆಲಸ ಮಾಡುವ, ನಾಳೆ ಬರ್ತಾರ, ರೊಕ್ಕ ಕೊಡ್ತಾರ, ಎಮ್ಮೆ ಬಿಚ್ಕೊಂಡು ನಿಮ್ಗೆ ರೊಕ್ಕ ಆತು ಅವ್ರಿಗೆ ಎಮ್ಮೆ ಆತು, ಅಗದಿ ಖುಷಿಲಿ ಕೊಟ್ಬಿಡ, ಅವ್ರಿಗೂ ಸುಖ ಆಗ. ಹಾ ನೀವು ನಡ್ರಿ ವಂಗ್ರ
ಹ್ಮ್ ಹ್ಮ್
ಮಾಮ ನಮಸ್ಕಾರ ಮಾಡ್ಕೊಡ್ತೀನಿ.
ನಡ್ರಿ, ನಾವು ಬಂದ ಬಿಡ್ತ. ಹಾ
ನಮಸ್ಕಾರ ಮಾಡಿ ನೀನೊಟ್ಟು ನಮಸ್ಕಾರ ಮಾಡ್ತೀರಿ ಮಾಡಿ
ನೀನು ಮಾಡಿ ನೀನು ಮಾಡಿ ನೀನು ಮಾಡಿ.
ಬಾ ಬಾ ಬಾ.
ಅಂಜದಾಳಪ್ಪ ಆಕಿ.
ಏ ಇಲ್ಲ ಅಂಜಬೇಡ ಅಂಜಬೇಡ.
ಅಲ್ಲಿ ನಮಸ್ಕಾರ ಅದಕ್ಕಂದ ನಾನ್
ಅವ್ರಪ್ಪ ಅದಾನ. ಹಾ ಬಂಗಾರ
ಹಾ ಇಲ್ಲ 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 ಇಲ್ಲ.
ನನಗ್ ನಮಸ್ಕಾರ ಮಾಡ್ತಾಳ ಅಂತ ತಿಳ್ಕೊಂಡೆ.
ಹಾ ಪಾವನ್ಯಾರ ಹೋಗಿ ಬರ್ರಿ, ನಮಸ್ಕಾರ ರೀ. ಬನ್ನಿ.
ಟೇಪ್ಗಿ ಚಲೋ ಹಾಕಿರ್ಲ.
ಏ ಟೆಪ್ಗೆ ನಾವು ಹಾಕೊಂಡ್ರಿ.
ಯಾಕ ಅಂತಿದ್ರಿ?
ಏ ಏ ಏ ಇಂದೊಂದ್ ಸ್ವಲ್ಪ ಮಾಮನ್ ಗರಂ ಮಾಡುವ ನೀ.
ಮಾಮ ನಕಲಿ ಮಾಡ್ತಾನ, ಗರಂ ಮಾಡ ಅತ್ತಿ.
ಮಾಮನ್ ಗರಂ ಮಾಡ.
ಒಟ್ ರಾತ್ರಿ ನೋಟ್ ವಿಚಾರ್ಸ.
ಯಾರ ಮುಂದೆ ಅಂದಿರಿ?
ಏ ಇಲ್ಲ ಇಲ್ಲಪ್ಪ,
ದಲಾಲಿ ನಮಗ 10,000 ರೂಪಾಯಿ ಕೊಡ್ರಿ.
ನಿಲ್ ನಿಲ್ಲ ನಿಲ್ ನಿಲ್ಲ
ಇದೇ ಐದ್ ಮಾತಾಡ್ರಿ ಮತ್ತೆ ಯಾಕೋ.
ಏ ಅದ್ 55ಕ್ಕೆ ಮುಗಿಸಿದ,
ಹಂಗ ಏ ನಿಲ್ಲು. ಹಂಗಾರ 15,000 ಕೊಡ್ಬೇಕಾಕೈತಿ. ನಾ ಹೇಳ ಮತ್ತೆ ಕೇಳಿಲ್ಲ.
ಹ್ಮ್
35 ಕೆ ಆತ, 10,000 ದಲಾಲಿ 45 ಆತ.
ಹ್ಮ್ ಹ್ಮ್
ನಿಮಗೆ 55 ಎಮ್ಮಿ 45, ನಿಮಗೂ 10,000 ರೂಪಾಯಿ ಆತದ್ರಾಗ.
45ರಾಗ
ಹ್ಮ್ ಹ್ಮ್
ಹಾ ಹೊಗಳಿಲಿಕ್ಕ
ನಮ್ಗೊಂದ್ 5,000
ಹ್ಮ್
ಆಕಿ ಎಮ್ಮಿ ಅಲ್ಲ, ಎಮ್ಮಿ ಬಾಲ್ದಾಗಿನ ಕೂದದಾವಲ್ಲ ಅದನ್ನು ಹರಿದು ಕೊಡ್ತಿರ್ತೀವಿ ಹೆಣ್ಮಗಳಿಗೆ.
ಹಿಂದ್ ಬೀಳುದ್ ಶಗಣಾಸ ಕೊಡ್ತಿರ್ಕಿಲ್ಲ ನಮಗ.
ಅಂದ್ರು ಕಾಕ ಕೆಟ್ಟ ಹಿಡ್ಸಿ ಮಗ ನಾನು
ಏ ಮತ್ತೆ ಹೋಗ್ತಾರ ಆಟಿದ್ದಾನ.
ಹ್ಞೂ ಹಡ್ಸಿ ಮಗ ಅಂತಾನಲ್ಲ ಇವ್ ನಮಗ.
ಅಲ್ಲೋ. ಏ ಕಾಕ ಅಕ್ಕ ನನಗ
ಏ ಕಾಕಾನು ಕಾಸ
ಹೌದನ?
ಅಣ್ಣ ಅಲ್ಲ
ಕಾಕ
ಆದ್ರೂ ಕ್ಯಾಡ್ಸು ಮಗಪ್ಪ ಇವ್ ಭಾಳ ಚಂದ ಬೈತಾನ.
ಕಾಸ ಕಾಕ 1 ನಂಬರ್ ನಾಕ.
ಹಾ
ನನಗೆ 10,000 ಬಡ್ದೆ, ಅಲ್ಲಿ ಒಂದ್ 10-15 ಸಾವಿರ ಬಡ್ದಿರ್ಬೇಕು.
ಏ ಏ ದೇವ್ರ 10-15 ಸಾವಿರ ಅಲ್ಲಿ ಹಂಗ ಬಿಡಿ ಯಾಕೆ ಬರ್ತೈತೋ?
ಅಲ್ಲಿ ಮೊದ್ಲ ಸಸ್ತಾದಾಗ ಕೊಟ್ಟಾಳ ಕೊಡ್ತಾಳವು.
ಏ
10,000 ಏನ್ ಹಂಗು ಕಾಕ ಹಿಂಗ್ ಮಾಡಿ ಕೆಟ್ಟ ಆಕೈತಿ ರೊಕ್ಕನಿಂದ.
ಏ ಹಡಿಸಿ ಮಗನ ಯಾವಾಗ್ಲೂ ಒಮ್ಮೆ ಇಂತ ಸಿಕ್ಕಿರ್ತೈತಿ ಕಪ್ಪು, ಒಳ್ಳೊಳ್ಳೆ ಸಿಗ್ತಾವ.
ದಿವ್ಸ ಸಿಕ್ಕ್ರ ನಾವು
ಏ ಕಾಕ ಹಂಗ ಮಾಡ, ಮತ್ತೆ ನಾನು ನಿಂತ್ಯಾಕ ಬರ್ತನ, ನನಗೂ ಎಮ್ಮಿ ವ್ಯಾಪಾರ ಕಲಿಸೇ ಬಿಡು.
ನವನ ಹಡ್ಡಿ ನೀ.
ಹೊಟ್ಟಿ ಮ್ಯಾಲ ಬಿಡ ಇವ.
ಮತ್ತೇನು ಕಾಕ ಇಲ್ಲಿ 10,000 ಉಳಿತು, ಮತ್ ಅವ್ರ ತೆಕ್ಕೊಂಡ್ 10,000 20,000 ರೂಪಾಯಿ, 10 ನಿಮಿಷ 20,000 ರೂಪಾಯಿ ಗಳಿಕೆ ಮಾಡಿದೆ.
ಏ ದೇವ್ರ ಬಿಡು, ದೇವ್ರ ಬಂಗಾರ ಅಂತ ಭೂಮಿ ಕೊಟ್ಟಾನ, ಸೀಮೆ ಕೊಟ್ಟಾನ, ನಮ್ಗೇನು ಇಲ್ಲ.
ಹ್ಮ್
ನೀ ಹೆಂಗಾರ ಮಾಡಿ ಹೊಟ್ಟಿ ತುಂಬಿಸ್ಕೊ,
ಹಾ ಚಂದಂಗೆ ನಿನ್ ಭೂಮ್ಯಾಗ ನೀ ಬಿತ್ಕೋತ ಹೋಗ, ಬೆಳೆ ಆಕೈತಿ.
ಬಿತ್ಕೊತ್ ಹೋಗ.
ಮಂದಿ ಭೂಮಿಗೆ ಏನ್ ನೋಡ್ತಿ?
ಇನ್ನೊಬ್ರು ಭೂಮಿಯಾಗ ಏನ್ ಬಿತ್ತಾಕೋಕೆ?
ಆಮೇಲೆ ಡಬಲ್ ಮೀನಿಂಗ್ ಯಾಕೆ ಮಾತಾಡತ್ತ ನನಗೆ?
ಏ ಇರ್ಲಿ ಬಿಡ, ಇರ್ಲಿ.
ಆಗಿಲ್ಲ ಬಿಡ, ಆಗಿಲ್ಲ ಬಿಡ.